Hello my dear friends, welcome to middle class family vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ನಾನು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಹೇಗೆ ಒಂದು ಹೆಲ್ದಿ ಲೈಫ್ ಸ್ಟೈಲ್ನ ಮೇಂಟೈನ್ ಮಾಡ್ಕೋತೀನಿ, ಟೈಮ್ನ ಯಾವ ರೀತಿ ಮ್ಯಾನೇಜ್ ಮಾಡ್ಕೋತೀನಿ, ಜೊತೆಗೆ ಮೇನಾಗಿ ನಮಗೆ ಟ್ವೆಂಟಿ ಫೋರ್ ಅವರ್ಸ್ ಇದ್ದರೂ ಕೂಡ ಪ್ರತಿಯೊಬ್ಬರಿಗೂ ಟ್ವೆಂಟಿ ಫೋರ್ ಅವರ್ಸೇ ಇರೋದು. ಆದರೂ ಕೂಡ ಟೈಮ್ ಸಾಲ್ತಾ ಇಲ್ಲ ಅಂದರೆ ಯಾವ್ಯಾವ ಕೆಲಸ ಮಾಡೋದ್ರಿಂದ ಎನರ್ಜಿ ಡ್ರೈನ್ ಔಟ್ ಆಗ್ತಾಯಿದೆ ಅಂದರೆ ಮೇನಾಗಿ ನಾಲ್ಕು ಕೆಲಸ ಮಾಡಲೇಬಾರ್ದು. ನೀವು ಎಷ್ಟೇ ಎನರ್ಜಿ ಇದ್ದರೂ ಕೂಡ ಆ ನಾಲ್ಕು ಕೆಲಸ ಮಾಡ್ತಾಯಿದ್ದೀರಾ ಅಂದರೆ ಎನರ್ಜಿ ಡ್ರೈನ್ ಔಟ್ ಆಗ್ತಾ ಇರತ್ತೆ. ಇಡೀ ದಿನ ಏನೋ ಸುಸ್ತು ಸುಸ್ತು ಥರ ಆಗ್ತಾ ಇರತ್ತೆ, ತಲೆ ಓಡ್ತಾ ಇರಲ್ಲ, ಮನಸ್ಸು ಒಂಥರ ಇರುತ್ತೆ. ಸೊ ಏನು ಕೆಲಸ ಮಾಡಬೇಕು ಅಂತಲೂ ಅನಿಸಲ್ಲ. ಯಾವುದು ಅವರ್ಸ್ಟ್ ನಾಲ್ಕು ಕೆಲಸಗಳು ಅಂತ ಹೇಳ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಎಷ್ಟೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಇದೊಂಥರ ಮೋಟಿವೇಟಿಂಗ್ ಅಂತಲೇ ಹೇಳ್ಬೋದು. ಏನು ಕ್ಲಿಪ್ಪಿಂಗ್ಸು ಅಂದರೆ ಏನೇನು ಕೆಲಸಗಳು ಮಾಡ್ತೀನಿ, ತುಂಬಾ ಹೆಕ್ಟಿಕ್ ಇರುತ್ತೆ. ಬಟ್ ಆದರೂ ಕೂಡ ನಮ್ಮ ಬಾಡಿ, ನನ್ನ ಬಾಡಿ ಇರುತ್ತಲ್ಲ, ನಿಮ್ಗಳ ಬಾಡಿ ಇರುತ್ತಲ್ಲ, ಅದು ತುಂಬ ಇಂಪಾರ್ಟೆಂಟು. ನಾನು ಏನಾದ್ರು ಕೆಲಸ ಮಾಡಬೇಕು, ಓಡಾಡಬೇಕು, ಏನೋ ಒಂದು ಮಾಡ್ತಾ ಇರಬೇಕು ಅಂದರೆ ನಮ್ಮ ಬಾಡಿನ ನಾವು ತುಂಬ ಚೆನ್ನಾಗಿ ನೋಡ್ಕೋಬೇಕು. ಎಷ್ಟೇ ಏನೇ ಬ್ಯುಸಿ ಇದ್ದರೂ ಕೂಡ ನನಗೆ ವಾಕಿಂಗ್ ಮಾಡೋಕ್ಕಾಗ್ತಿಲ್ಲ, ನನಗೆ ಹೆಲ್ದಿ ಡ್ರಿಂಕ್ಸ್ ಮಾಡ್ಕೊಳಕ್ಕಾಗ್ತಿಲ್ಲ, ವೆಜಿಟೇಬಲ್ಸ್ ತಿನ್ನೋಕ್ಕಾಗ್ತಿಲ್ಲ, ಫ್ರೂಟ್ಸ್ ಕಟ್ ಮಾಡ್ಕೊಳಕ್ಕಾಗ್ತಿಲ್ಲ ಅಂತ ಹೇಳಲೇಬಾರ್ದು. ನೀವು ಲೈಫಲ್ಲಿ ಏನಿಗೋಸ್ಕರ ಓಡ್ತಾ ಇದ್ದೀರಾ, ಏನೋ ಸಾಧಿಸ್ಬೇಕು ಅಂತ ಇದ್ದೀರಲ್ವ, ಆ ಸಾಧಿಸ್ಬೇಕು ಅಂದರೆ ನಿಮ್ಮ ಜೊತೆ ಒಂದು ಹೆಲ್ದಿ ಬಾಡಿ ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದಕ್ಕೇ ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಟ್ವೆಂಟಿ ತ್ರೀ ಅವರ್ಸ್ ನೀವು ಬ್ಯುಸಿ ಇದ್ದರೂ ಕೂಡ ಒಂದು ಅರ್ಧ ಗಂಟೆ ನೀವು ಟೈಮ್ನ ತಗೊಂಡು ನೀಟಾಗಿ ನಿಮ್ಮ ಹೆಲ್ತ್ನ ನೋಡ್ಕೊಳ್ಳೋಕ್ಕೆ ಟೈಮ್ನ ಇಡಲೇಬೇಕಾಗತ್ತೆ. ಹೆಲ್ದಿ ಫ್ರೂಟ್ಸ್ನ ಕಟ್ ಮಾಡ್ಕೊಳ್ಳೋದು, ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಳ್ಳೋದು. ಈಗ ನಾನು ಏನು ಅಂದರೆ ಪಪ್ಪಾಯ ಇತ್ತು, ನೂರು ರೂಪಾಯಿಗೆ ಮೂರು ಕೆ ಜಿ ಅನ್ನಂಗೆ ತಂದಿದ್ದೆ. ತುಂಬಾ ಸ್ವೀಟಾಗಿ ಚೆನ್ನಾಗಿತ್ತು. ಬಟ್ ನಾಟಿ ಇಲ್ಲ ಅದು, ಅದ್ರ ಒಳಗಡೆ ಬೀಜ ಏನೂ ಇರಲಿಲ್ಲ, ಆ ಫಾರಮ್ದೇ ಅನಿಸುತ್ತೆ, ಬಟ್ ಸ್ವೀಟಾಗಿತ್ತು. ನೆಕ್ಸ್ಟ್ ಬಂದು ಈಗ ಬೆಟ್ಟದ ನೆಲ್ಲಿಕಾಯಿನ ಒಂದು ಕಾಲು ಕೆ ಜಿ ತಂದಿದ್ದೀನಿ. ಕಾಲು ಕೆ ಜಿ ಮೂವತ್ತು ರೂಪಾಯಿನೋ ನಲ್ವತ್ತು ರೂಪಾಯಿನೋ ಅಷ್ಟೇ. ಇದನ್ನು ಡೈಲಿ ಸುಮ್ಮನೆ ಹಂಗೆ ಮಿಕ್ಸಿಗೆ ಹಾಕಿ, ಬ್ಲೆಂಡರ್ ಇರುತ್ತಲ್ಲ, ಮಿಕ್ಸಿಗೆ ಸ್ವಲ್ಪ ತ ಪೀಸಸ್ ಪೀಸಸ್ ಸಿಕ್ಬಿಡುತ್ತೆ. ಬ್ಲೆಂಡರ್ ಇದ್ದರೆ ಬೆಸ್ಟು, ಇಲ್ಲಾಂದರೆ ಚಿಕ್ಕ ಜಾರಿದ್ದರೂ ಬೆಸ್ಟು. ಇಲ್ಲ ಜಾಸ್ತಿ ಮಾಡ್ತೀರಾ ಅಂದರೆ ದೊಡ್ಡ ಜಾರಲ್ಲಿ ಮಾಡ್ಕೋಬೋದು. ಅದಕ್ಕೆ ಸ್ವಲ್ಪ ನೀರು ಹಾಕಿ, ಬೇಕು ಅಂದರೆ ಒಂದು ಚಿಟಿಕೆ ಉಪ್ಪು ಹಾಕಿ ಮಿಕ್ಸಿ ಮಾಡಿಕೊಂಡು ಶೋಧಿಸ್ಕೊಂಡು ಕುಡಿಯೋದು. ಹಾಗೆ ಕುಡಿಯೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದೇನು ವಿಟಮಿನ್ ಸಿ ಕಂಟೆಂಟ್ ಇದೆ, ಎಲ್ಲ ನ್ಯೂಟ್ರಿಟಿವ್ ಕಂಟೆಂಟ್ ಇದೆ, ಅದೆಲ್ಲ ಆ ಜ್ಯೂಸಿನೊಳಗಡೆ ಹೋಗುತ್ತೆ.
ಬಾಡಿನ ಇಮ್ಯೂನ್ ಮಾಡುತ್ತೆ, ಮೇಯ್ನಾಗಿ ಫೇಸಲ್ಲಿ ಗ್ಲೋ ಆಗುತ್ತೆ, ಹೇರ್ ಫಾಲ್ ಕಡಿಮೆ ಆಗುತ್ತೆ, ಏನಾದರೂ ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದರೂ ಕೂಡ ಅದು ಕೂಡ ನಾರ್ಮಲ್ ಆಗುತ್ತೆ. ತುಂಬಾ ಬೆಸ್ಟ್. ಆಯುರ್ವೇದಿಕಲ್ಲಿ ತ್ರಿಫಲ ಅಂತ ಹೇಳ್ತಾರೆ. ಸೊ ಅದರಲ್ಲಿ ಒಂದು ಫಲ ಬಂದು ಈ ಬೆಟ್ಟದ ನೆಲ್ಲಿಕಾಯಿ. ಎಷ್ಟು ಒಳ್ಳೆಯದು ಅಂದರೆ ಈ ಆಮ್ಲ. ಸೊ ಅದಕ್ಕೇ ಒಂದು ಕಾಲು ಕೆ ಜಿ ತಂದು ಡೈಲಿ ಆ ಜ್ಯೂಸನ್ನ ಮಾಡಿಕೊಂಡು ಕುಡಿತಾ ಇರ್ತೀನಿ. ಇದು ಮಾಡ್ಕೊಳ್ಳೋಕ್ಕೆ ಟೈಮ್ ಇರುತ್ತಾ ಅಂದರೆ ನೆಕ್ ಡೆಫಿನೆಟ್ಲಿ ಟೈಮ್ ಇರಲ್ಲ. ಅಲ್ಲಿ ಏನೋ ಒಂದು ಕುಕ್ಕರ್ ಇಟ್ಟಿರ್ತೀನಿ, ಏನೋ ಒಂದು ಫ್ರೈ ಮಾಡ್ತಾಯಿರ್ತೀನಿ. ಆ ಸೈಕಲ್ ಗ್ಯಾಪಲ್ಲಿ ಬಂದು ಕಟ್ ಮಾಡಿಕೊಂಡು ಶೋಧಿಸ್ಕೊಂಡು ಕುಡಿದು ಬಿಡೋದಷ್ಟೇ. ನನಗೆ ಟೈಮ್ ಸಿಗ್ತಾಯಿಲ್ಲ ಟೈಮ್ ಸಿಗ್ತಾಯಿಲ್ಲ ಅಂತ ನೆಪಗಳನ್ನ ಹೇಳೋ ಬದಲು ಸ್ಟಾರ್ಟ್ ಮಾಡಿ. ಯಾವುದೋ ಒಂದು ಗ್ಯಾಪಲ್ಲಿ ನೀವು ಬೇಕಾದ್ರೆ ನಿಮಗೋಸ್ಕರ ನೀವು ಟೈಮ್ನ ಸ್ಪೆಂಡ್ ಮಾಡ್ಕೋಬೋದು. ಇಲ್ಲ ನಾವು ಎಷ್ಟೊಂದು ಟೈಮ್ನ ಫೋನ್ಗೆ ಟೈಮ್ ಕೊಡ್ತಾ ಇರ್ತೀವಿ. ಫಸ್ಟ್ ವರ್ಸ್ಟ್ ಕೆಲಸ ಮಾಡೋದೇ ಅದು. ಎಷ್ಟು ಶಾರ್ಟ್ಸ್ನ ನೋಡ್ತಾ ಇರ್ತೀವಿ, ರೀಲ್ಸ್ನ ನೋಡ್ತಾ ಇರ್ತೀವಿ, ಬೇರೆಯವ್ರದ್ದು ಕಂಟೆಂಟ್ನ ಎಷ್ಟು ನೋಡ್ತಾ ಇರ್ತೀವಿ ಅಂದರೆ ನಿಮ್ಗೆ ಅದರಿಂದ ಏನಾದರೂ ಯೂಸ್ ಆಗುತ್ತಾ? ಎಷ್ಟೋ ಸತಿ ನಾವು ಏನು ಅನ್ಕೋತೀವಿ ಅಂದರೆ ಇದರಿಂದ ಏನೋ ನಮಗೆ ಯೂಸ್ ಆಗುತ್ತೆ. ಈಗ ಎಷ್ಟೊಂದು ರೆಸಿಪೀಸ್ ನೋಡ್ತಾ ಇರ್ತೀವಿ, ಅದರಲ್ಲಿ ಯಾವತ್ತನ ಯಾವಾಗನ ಮಾಡಿರ್ತೀವ, ರೇರು ಏನೋ ಒಂದು ಮೂರು ತಿಂಗ್ಳಿಗೆ ಒಂದು ಸತಿ ಮಾಡೋ ರೆಸಿಪೀಸ್ನ ಡೈಲೀ ನೋಡ್ತಾ ಇರ್ತೀವಿ. ಸೊ ನಿಮಗೆ ಡೆಫಿನೆಟ್ಲಿ ಯೂಸ್ ಆಗೇ ಆಗುತ್ತೆ ಇಂಥ ವೀಡಿಯೋಸಿಂದ, ನನಗೆ ಡೆಫಿನೆಟ್ಲಿ ಯೂಸ್ ಆಗೇ ಆಗುತ್ತೆ. ನಿಮ್ಮದ್ರಲ್ಲಿ ಏನೋ ಚೇಂಜ್ ಬರುತ್ತೆ, ನೀವು ಏನೋ ಆ್ಯಕ್ಟಿವ್ ಆಗಿರ್ತೀರ, ಒಂಥರ ಪ್ರೊಡಕ್ಟಿವ್ ಆಗ್ತೀರಾ, ನನಗೇನೋ ಐಡಿಯಾ ಬರುತ್ತೆ ಅಂತ ಅಂದ್ಕೊಂಡ್ರೆ ಮಾತ್ರ ಆ ವೀಡಿಯೋಸ್ನ ನೋಡಿ ಆಯಿತಾ. ಇಲ್ಲ ಅಂದರೆ ಎಂಟರ್ಟೈನ್ಮೆಂಟ್ಗೆ ಅಂತ ಇದ್ದರೆ ಮಾತ್ರ ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ನೋಡಿದ್ರೆ ಸಾಕು. ನೀವೊಂದು ಹೌಸ್ ವೈಫು, ಸುಮಾರು ಟೈಮ್ ಇದೆ ಅಂದಾಗ ನೀವು ಒಂದು ಒನ್ ಅವರ್ ನೋಡಿದ್ರೂ ಆಯಿತು ಎಂಟರ್ಟೈನ್ಮೆಂಟು. ಇಲ್ಲ ನೀವು ವರ್ಕಿಂಗು ಅಂದರೆ ನನ್ನ ಪ್ರಕಾರ ನೀವು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಎಂಟರ್ಟೈನ್ಮೆಂಟ್ಗೋಸ್ಕರ ಅಲಾಟ್ ಮಾಡಿದ್ರೇ ಬೆಸ್ಟು. ನೀವು ಜಾಸ್ತಿ ಎಂಟರ್ಟೈನ್ಮೆಂಟ್ ಅಂತ ಹೊರಟೋದ್ರೆ ಬೇರೆ ಇಂಪಾರ್ಟೆಂಟ್ ಅರ್ಜೆಂಟ್ ಕೆಲಸಗಳೇನಿರ್ತಾವಲ್ಲ ಅದೆಲ್ಲ ಪೆಂಡಿಂಗ್ ಇಡ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ನಾನು ಇಲ್ಲೇನು ತೋರಿಸ್ತಾ ಇದ್ದೀನಿ ಅಂದರೆ ಮನೆ ದೇವ್ರ ಮನೆ ಇದೆಯಲ್ಲ, ಅದಕ್ಕೆ ಗಂಟೆಗಳನ್ನ ಹುಡುಕ್ತಾ ಇದ್ದೀವಿ. ಎಲ್ಲ ಆ್ಯಂಟಿಕ್ ಪೀಸ್ ಇತ್ತು. ಸೊ ಅದರಲ್ಲಿ ಯಾವುದು ಡಿಸ್ ಚೆನ್ನಾಗಿರುತ್ತೆ, ಒಂದು ಗಂಟೆ ಸೌಂಡ್ ಯಾವ್ದು ಚೆನ್ನಾಗಿ ಬರ್ತಿತ್ತು, ಶೇಪ್ ಯಾವ್ದು ಚೆನ್ನಾಗಿದೆ, ಮತ್ತು ಮೇಂಟೈನ್ ಮಾಡೋಕ್ಕೆ ಯಾವ್ದು ಚೆನ್ನಾಗಿದೆ, ಅದನ್ನೆಲ್ಲ ನೋಡ್ತಾ ಇದ್ವಿ. ಸೊ ಅದೊಂದು ಗಂಟೆಗಳನ್ನೆಲ್ಲ ತೊಗೊಂಬಂದ್ವಿ. ನಾನು ಹೇಳ್ತಾ ಇದ್ದೀನಲ್ಲ, ಈಗ ನಮ್ಮ ಮನೆ ಇನ್ನೂ ಸೆಟ್ ಮಾಡೋಕ್ಕೆ ಏನಕ್ಕೆ ಟೈಮ್ ತೊಗೊಳ್ಳೋದು ಅಂದರೆ, ಕೆಲಸಕ್ಕೂ ಹೋಗ್ತಾ ಇರ್ತೀವಿ, ಇಂಥ ಕೆಲಸಕ್ಕೂ ಹೋಗ್ತಾ ಇರ್ತೀವಿ, ಬೇರೆ ಮನೆಯಲ್ಲೂ ಕೆಲಸಗಳಿರ್ತವೆ, ಮಕ್ಳಿಗೆ ಓದಿಸ್ತಾ ಇರ್ತೀವಿ, ಮೇನ್ ಮನೆ ಕೆಲಸ ಇರುತ್ತೆ. ಸೊ ಇದ್ರ ಜೊತೆ ಎಲ್ಲ ನಿಧಾನಕ್ಕೆ ಆಗ್ತಾಯಿದೆ. ಡೈಲಿ ನಾನು ನೀವು ನಂಬಲ್ಲ, ಡೈಲಿ ಒಂದು ಹತ್ತು ನಿಮಿಷ ಜೋಡಿಸ್ಕೊಳ್ಳೋಕೆ ಟೈಮ್ ಕೊಡೋದು ಕಷ್ಟ ಆಗೋಗಿದೆ. ಅದು ಕಾಲೇಜಿಂದ ಬಂದಾದಮೇಲೂ ನಾನು ಒಂದು ಐದು ನಿಮಿಷನೂ ಕೂರಲ್ಲ. ನಾನು ಕೂರೋದು ಅಂದರೆ ನೀಟಾಗಿ ಕಾಫಿ ಕುಡಿಯೋಬೇಕಾದ್ರೆ ಸ್ವಲ್ಪ ಕೂರ್ತೀನಿ. ಇವನ್ ನಾನು ಕಾಫಿ ಕುಡಿತಾನೂ ಇರಲಿಲ್ಲ. ಈ ನಡುವೆ ಎಷ್ಟು ಬ್ಯುಸಿಯಾಗಿ ಹೋಗಿದ್ದೀವಿ ಅಂದರೆ ತಲೆ ಫುಲ್ಲು ಭಾರ ಅನಿಸ್ತಾ ಇರುತ್ತೆ. ಆ ಕಾಫಿ ಕುಡಿದ್ಮೇಲೆ ನನಗೆ ಸೆಕೆಂಡ್ ಸೆಷನ್ಗೆ ಸ್ವಲ್ಪ ರೆಡಿ ಆಗ್ತೀನಿ, ಆರಾಮಾಗಿ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀನಿ. ಒಂದು ರೀಸನ್ಗೆ. ಇನ್ನೊಂದು ರೀಸನ್ಗೆ ನನ್ನ ಫ್ಯಾಮಿಲಿ ಟೈಮ್ ಅದು.
ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದು, ಹಸ್ಬೆಂಡ್ ಜೊತೆ ನಾನು ಒಂದು ಹತ್ತು ನಿಮಿಷ ಮಾತಾಡೋದು, ಮಕ್ಕಳದು ಮಾತಾಡೋದು. ಸೊ ಅದೊಂಥರ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಗುತ್ತೆ. ಒಂದು ಹತ್ತು ನಿಮಿಷ ಟಿ ವಿ ನೋಡ್ತೀನಿ. ನನಗೆ ಆಗ ಏನನ್ಸುತ್ತೆ ಅಂದರೆ, ಅಯ್ಯೋ ತುಂಬ ಜಂಜಾಟ ಆಯಿತು ಲೈಫು, ಒಂಥರ ಹಿಂಸೆ ಆದಂಗೆ, ಈ ಥರ ಎಲ್ಲ ಆಗಲ್ಲ. ಸೊ ಯಾವಾಗಲೂ ಅಷ್ಟೇ ತುಂಬ ಬ್ಯುಸಿಯಾಗಿ ಹೋಗ್ಬಾರ್ದು, ತುಂಬ ರಿಲ್ಯಾಕ್ಸಾಗಿ ಹೋಗ್ಬಾರ್ದು. ಲೈಫಲ್ಲಿ ಒಂದು ಬ್ಯಾಲೆನ್ಸಿಂಗ್ ಅಂತ ಇರಬೇಕು. ಬ್ಯಾಲೆನ್ಸಿಂಗ್ ಹೆಂಗಿರಬೇಕು ಅಂದರೆ ನೋಡ್ಕೋಬೇಕು. ತುಂಬ ಜಂಜಾಟ ಇದೆ, ಕೆಲಸಗಳಿದೆ ಅಂದರೆ ಸ್ವಲ್ಪ ಎಂಟರ್ಟೈನ್ಮೆಂಟ್ನ ತ್ಯಾಗಗಳನ್ನ ಮಾಡಬೇಕಾಗತ್ತೆ. ಕೂತ್ಕೊಂಡು ಶಾರ್ಟ್ಸ್ನ ನೋಡೋದು, ವೀಡಿಯೋಸ್ನ ನೋಡೋದು ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಯಾಕೆಂದರೆ ನಮ್ಮದ್ರಲ್ಲಿ ಒಂದು ಹ್ಯಾಪಿ ಹಾರ್ಮೋನ್ ಸೆರೋಟೋನಿನು, ಡೋಪಮೈನು ಇದೆಲ್ಲ ರಿಲೀಸ್ ಆಗ್ತಾ ಇರುತ್ತೆ. ತುಂಬ ಖುಷಿ ಅನಿಸುತ್ತೆ. ಹೈಪರ್ ಆಗೋಗಿರ್ತೀವಿ, ತುಂಬ ಮೂಡ್ ಚೆನ್ನಾಗಿರುತ್ತೆ. ಅಂದರೆ ವೀಡಿಯೋಸ್ ನೋಡೋದು, ಶಾರ್ಟ್ಸ್ ನೋಡೋದು ಏನಕ್ಕೆ ಇಷ್ಟ ಆಗುತ್ತೆ ಅಂದರೆ, ನೀವು ತಲೆಗೆ ಏನು ಕೆಲಸ ಕೊಡಬೇಕಾಗಿರೋ ಅವಶ್ಯಕತೆ ಇಲ್ಲ, ಬಾಡಿ ರಿಲ್ಯಾಕ್ಸಿಂಗ್ ಆಗಿರುತ್ತೆ, ತುಂಬ ಖುಷಿ ಕೊಡುತ್ತೆ. ಲೈಫಲ್ಲಿ ನಿಮಗೆ ಖುಷಿ ಕೊಡುವಂಥ ಕೆಲಸಗಳನ್ನ ಜಾಸ್ತಿ ಮಾಡ್ಕೋಬೇಕು ಅಂತ ನಿಮ್ಗೆ ಅನಿಸ್ತಾ ಇರುತ್ತೆ. ಯಾರಿಗಾನ ಅಷ್ಟೇ ಅಲ್ವಾ, ಯಾವ ಕೆಲಸ ಖುಷಿ ಕೊಡುತ್ತೆ ಆ ಕೆಲಸಗಳನ್ನ ಜಾಸ್ತಿ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಅದೇ ನಾವು ಈ ಕೆಲಸ ಮನೆ ಕೆಲಸ ಮಾಡೋದ್ರಲ್ಲಿ ಅಥವಾ ಬೇರೆ ಪ್ರೊಡಕ್ಟಿವ್ ಕೆಲಸ ಮಾಡೋದ್ರಲ್ಲಿ ಖುಷಿ ಸಿಗುತ್ತೆ ಅಂದಾಗ ನಮ್ಮ ಡೇ ಪ್ರೊಡಕ್ಟಿವ್ ಆಗಿ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಈಗ ಶಾಪಿಂಗ್ ಹೋಗಿದ್ನಲ್ಲ ಅದೆಲ್ಲ ತರಕ್ಕೆ, ಅಲ್ಲಿ ಸ್ವೀಟ್ ಕಾರ್ನ್ ಗೊತ್ತಾ ಐವತ್ತು ರೂಪಾಯಿಗೆ ನಾಲ್ಕು, ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಫ್ರೆಶ್ ಆಗ್ತಾನೆ ಕಿತ್ತು ಇಟ್ಟಿದ್ದಾರೇನೋ ಅನ್ನೋ ಲೆವೆಲ್ಗೆ ಇದಾಗಿತ್ತು. ನೀವು ಯಾವಾಗಲೂ ಅಷ್ಟೇ, ನೀವು ಏನರಲ್ಲನ ಕಂಜೂಸ್ ಮಾಡ್ಕೊಳ್ಳಿ, ನಿಮ್ಮ ಹೆಲ್ತ್ಗೆ, ತರಕಾರಿಗೆ, ಫ್ರೂಟ್ಸ್ಗೆ, ಈ ಡೇಟ್ಸ್, ಡ್ರೈ ಫ್ರೂಟ್ಸ್ಗೆಲ್ಲ ಕಂಜೂಸ್ತನ ಮಾಡೋಕ್ಕೆ ಹೋಗಬೇಡಿ. ಹಾಗಂತ ಜಾಸ್ತಿನೂ ತಿನ್ನೋಕ್ಕೆ ಹೋಗಬೇಡಿ, ಎಷ್ಟು ಬೇಕೋ ಅಷ್ಟು. ಮನೆಯಲ್ಲಿ ಮಕ್ಕಳಿದ್ದಾರೆ ಅಂದರೆ ಎಸ್ಪೆಷಲಿ ಡೆಫಿನೆಟ್ಲಿ ತೊಗೊಬನ್ನಿ ಆಯಿತಾ. ಒಂದು ರೆಗ್ಯುಲರ್ ಕಸ್ಟಮ್ ರೊಟೀನ್ ಥರನೇ ಅಂದ್ಕೊಳ್ಳಿ. ಮೂರು ದಿನಕ್ಕೊಂದು ಸತಿ, ವಾರಕ್ಕೊಂದು ಸತಿ ತರ್ತಾನೆ ಇರಬೇಕು. ಡ್ರೈ ಫ್ರೂಟ್ಸ್ ಎಲ್ಲ ತಿಂಗ್ಳಿಗೊಂದು ಸತಿ ತರ್ತಾ ಇರಬೇಕು. ಅವ್ರ ಗ್ರೋತ್ಗೆ, ಮೆಂಟಲ್ ಗ್ರೋತ್ಗೆ, ಫಿಸಿಕಲ್ ಗ್ರೋತ್ಗೆ ಕೊಡ್ತಾನೆ ಇರಬೇಕು. ಸೊ ಅದಕ್ಕೆ ಒಂದು ರೊಟೀನ್ ಥರನೇ ಸೆಟಪ್ ಮಾಡಿಕೊಂಡು ಆ ರಿಮೈಂಡರ್ಗೆ ಹಾಕ್ಕೊಳ್ಳಿ, ಫ್ರೂಟ್ಸ್ ತರಬೇಕು ಅಂತ. ನಾನು ಎಲ್ಲೇ ಏನೇ ಫ್ರೆಶ್ಶಾಗಿ ಕಾಣಿದ್ರೆ ತರ್ತಾನೇ ಇರ್ತೀನಿ. ಅದರಲ್ಲಿ ಮಾತ್ರ ಏನೂ ಕಂಜೂಸ್ತನ ಮಾಡೋಕ್ಕೋಗಲ್ಲ. ಯಾಕೆಂದರೆ ಎಷ್ಟು ಕಷ್ಟಪಡ್ತಾ ಇದ್ದೀವಿ ಅಂದರೆ ನಾವು ಫೈನಲಿ ನಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ನಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು, ನೆಮ್ಮದಿಯಾಗಿ ಖುಷಿಯಾಗಿ ಆರೋಗ್ಯವಾಗಿರಬೇಕು ಅಂತಲೇ. ಏನೋ ಉಳ್ಸೋಕ್ಕೆ ಹೋಗ್ಬಿಟ್ಟು ಎಲ್ಲೋ ಮೆಡಿಕಲ್ ಶಾಪಲ್ಲಿ ಖರ್ಚು ಮಾಡೋ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ನೆಕ್ಸ್ಟು ನನಗೆ ತುಂಬ ಇಷ್ಟವಾದ ವಸ್ತು ನಮ್ಮ ಮನೇಲಿ ಏನು ಅಂದರೆ ಕ್ಲಾಕು. ಕಣ್ಮುಂದೆ ಕಾಣ್ತಾನೆ ಇರಬೇಕು. ದಿನಕ್ಕೊಂದು ಸಾವಿರ ಸತಿ ಕ್ಲಾಕ್ ನೋಡಿರ್ತೀನಿ ನಾನು. ಎಲ್ಲ ಕಡೆ ನನಗೆ ಕ್ಲಾಕ್ ಕಾಣ್ತಾ ಇರಬೇಕು. ಏಕೆಂದರೆ ಒಂದೊಂದು ಐದೈದು ನಿಮಿಷಕ್ಕೂ ಒಂದೊಂದು ಕೆಲಸಗಳನ್ನ ಅಲಾಟ್ ಮಾಡ್ಕೊಂಡಿರ್ತೀನಿ ನಾನು. ನೋಡ್ತಾ ಇರಬೇಕು. ಅದು ಬೆಳಗ್ಗೆ ಹೊತ್ತಂತೂ ಹೇಳಿದ್ನಲ್ಲ, ಒಂದು ಇನ್ನೂರು ಸತಿ ನೋಡಿರ್ತೀನಿ ಕ್ಲಾಕ್ನ, ಎಷ್ಟಾಯಿತು ಎಷ್ಟಾಯಿತು. ನೀವು ನಂಬಲ್ಲ, ನಿಜವಾಗ್ಲೂ ನೋಡಿ ನೋಡಿರ್ತೀನಿ ಆಯಿತಾ. ಒಂದು ಈಗ ನೋಡಿ, ಆರು ಕಾಲಿಗೆ ಒಂದಿಷ್ಟು ಕೆಲಸ, ಆರು ಇಪ್ಪತ್ತಕ್ಕೆ ಒಂದಿಷ್ಟು ಕೆಲಸ, ಇಪ್ಪತ್ತೈದಕ್ಕೆ ಇಷ್ಟ ಅಂದರೆ ಒಂದು ಒಗ್ಗರಣೆ ಹಾಕೋದು ಐದು ನಿಮಿಷ, ಆಮೇಲೆ ಪ್ಯಾಕ್ ಮಾಡೋದು, ಒಂದು ಸಾರು ಪ್ಯಾಕ್ ಮಾಡೋದು, ಈ ಥರ ಒಂದು ಟೈಮ್ ಮ್ಯಾನೇಜ್ಮೆಂಟ್ ತಲೆಯಲ್ಲಿ ಟೈಮ್ ಇಷ್ಟಿಷ್ಟು ಟೈಮ್ಗೆ ಇಷ್ಟಿಷ್ಟು ಕೆಲಸ ಮಾಡ್ಕೋಬೇಕು ಅಂತ ತಲೆ ಓಡ್ತಾಯಿದ್ರೆ ಇನ್ಫ್ಯಾಕ್ಟ್ ಬೇಗ ಕೆಲಸಗಳೆಲ್ಲ ಮುಗ್ದೋಗುತ್ತೆ. ಆಮೇಲೆ ಅದನ್ನೇ ಟೈಮ್ ಮ್ಯಾನೇಜ್ಮೆಂಟ್ ಸ್ಕಿಲ್ಲು ಅಂತ ಹೇಳೋದು. ಎಷ್ಟೇ ದುಡ್ಡು ಕೊಟ್ಟರು ಏನೋ ಇದು ಮಾಡಿದ್ರು ಏನಾದರೂ ವಾಪಸ್ ಪಡ್ಕೋಬೋದು, ಬಟ್ ಹೋಗಿರೋ ಟೈಮು ವಾಪಸ್ ಬರಲ್ಲ. ಸೊ ಅದಕ್ಕೆ ಟೈಮ್ನ ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೋಬೇಕು. ನಾವು ಎಷ್ಟು ಟೈಮ್ ವೇಸ್ಟ್ ಮಾಡ್ತೀವೋ ಇಂಪಾರ್ಟೆಂಟ್ ಕೆಲಸಗಳಿಗೆ ಅಷ್ಟೇ ಟೈಮ್ ಸಿಗಲ್ಲ. ಗಡಿ ಬಿಡಿ ಮಾಡಿಕೊಂಡು ಕೆಲಸನ ಕರೆಕ್ಟಾಗಿ ಮಾಡೋಕ್ಕೆ ಆಗಲ್ಲ. ಸೊ ಇದನ್ನು ಹಾಲಲ್ಲಿ ತರಿಸಿದ್ದೀನಿ ಸದ್ಯಕ್ಕೆ. ನಾನು ಇನ್ನೊಂದು ಡಿಸೈನ್ ಕಾರ್ಟಲ್ಲಿ ಹಾಕಿದ್ದೀನಿ, ಅದು ಅವೈಲಬಿಲಿಟಿ ಇಲ್ಲ ಸದ್ಯಕ್ಕೆ. ಹಾಲ್ಗೆ ಇದನ್ನು ಹಾಕಿದ್ದೀನಿ. ಒಂದು ದೊಡ್ಡದು ಚೆನ್ನಾಗಿ ಕಾಣುತ್ತೆ ನನಗೆ ಅಂತ, ಇನ್ನೊಂದು ಹಾಲಲ್ಲಿ ಇದ್ದರೆ ಬೆಸ್ಟ್, ಅದು ಒಳ್ಳೆಯದು, ದೊಡ್ಡದು ಹೋಗ್ತಾ ಬರ್ತಾ ಎಲ್ಲ ಕಡೆಯಿಂದ ಕಾಣ್ತಾ ಇರುತ್ತೆ ಅಂತ. ಕಿಚನ್ಗೊಂದು ಹಾಕ್ಸಿದ್ದೀನಿ, ಮತ್ತು ಬ್ಲೂ ರೂಮ್ ಮಾಸ್ಟರ್ ಬೆಡ್ರೂಮ್ಗೊಂದು ಹಾಕ್ಸಿದ್ದೀನಿ, ಪಿಂಕ್ ರೂಮು ಮತ್ತು ಕಿಡ್ಸ್ ರೂಮ್ ಅದೇ ಅಲ್ಲಿ ಒಂದು ಹಾಕ್ಸಿದ್ದೀನಿ, ಮತ್ತು ಇನ್ನೊಂದು ಎಕ್ಸ್ಟ್ರಾ ಟ್ಯೂಷನ್ ರೂಮ್ ಅಂದರೆ ಮಕ್ ಮ್ಯೂಸಿಕ್ ಕ್ಲಾಸಿಗೊಂದು ಹಾಕ್ಸಿದ್ದೀನಿ. ಸೊ ಅಲ್ಲೆಲ್ಲ ಕ್ಲಾಕ್ಗಳನ್ನ ಹಾಕ್ಸ್ತಾಯಿದ್ರೆ ಟೈಮ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಆಗ್ತಾಯಿರುತ್ತೆ. ಅಂದರೆ ನಾವು ಏನಾದರೂ ಕೆಲಸ ಕರೆಕ್ಟಾಗಿ ಮಾಡ್ತಾ ಇರಬೇಕು ಅಂದರೆ ಕಣ್ಮುಂದೆ ಗಡಿಯಾರ ಅಂತೂ ಇಟ್ಕೊಂಡಿರಿ. ನೀವು ನಂಬಲ್ಲ, ಹಳೆ ಮನೇಲಿ ನಾನು ಚಿಕ್ಕ ವಾಚನ್ನ ಇಟ್ಕೊಂಡಿದ್ದೆ. ಎಲ್ಲ ನಾನು ಪೋಸ್ಟ್ಪೋನ್ ಮಾಡ್ತಾಯಿದ್ದೆ. ಏನಾದ್ರು ತೊಗೋಬೇಕು ಅಂದರೆ ಹಳೆ ಮನೇಲಿ ಬೇಡ, ಹೊಸ ಮನೇಲಿ ತೊಗೊಳ್ಳೋಣ, ಹೊಸ ಮನೇಲಿ ತೊಗೊಳ್ಳೋಣ, ಈಗ ಏನು ತೊಗೊಳ್ಳೋದು ಬೇಡ ಅಂತ ಪೋಸ್ಟ್ಪೋನ್ ಮಾಡ್ತಾಯಿದ್ದೆ. ಹಳೆ ಮನೇಲಿ ಒಂದೇ ಒಂದು ಕ್ಲಾಕ್ ಇತ್ತು, ಅದನ್ನೇ ನೋಡ್ತಾ ಇರೋದು ಹೋಗ್ತಾ ಬರ್ತಾ, ರೂಮಲ್ಲೆಲ್ಲ ಇರಲಿಲ್ಲ. ಸೊ ಎಲ್ಲ ಕಡೆ ನನಗೆ ಬೇಕಲ್ವ, ಅದಕ್ಕೆ ಒಂದು ದೊಡ್ಡ ವಾಚ್ ತೊಗೊಂಡಿದ್ದೆ. ನೀವು ನೆನಪಿದೆಯೋ ಏನೋ, ದೊಡ್ಡ ವಾಚು ಕೈಗೆ. ಅದು ಇನ್ಫ್ಯಾಕ್ಟ್ ಹಸ್ಬೆಂಡ್ಗೆ ಅಂತ ಕೊಡಿಸಿದ್ದು, ಅವ್ರು ನನಗೆ ಬೇಡ ಅಂದರು, ನಾನೇ ಯೂಸ್ ಮಾಡ್ತಾಯಿದ್ದೆ. ದೊಡ್ಡದು ಇರುವಂಥ ವಾಚನ್ನ ತೊಗೊಂಡು ನಾವು ಹೋಗ್ತಾ ಬರ್ತಾ ಅದನ್ನೇ ನೋಡ್ತಾ ಇದ್ದಿದ್ದು. ಕೆಲಸಗಳು ಎಷ್ಟು ಆರಾಮಾಗಿ ಆಗ್ತಾಯಿದೆ ನೀವು ಅಬ್ಸರ್ವ್ ಮಾಡಿ ಬೇಕಾದ್ರೆ. ಆಮೇಲೆ ಆ ಟೈಮ್ನ ಇಟ್ಕೊಳ್ಳಿ. ಈಗ ಎಂಟು ಗಂಟೆ ಸ್ಟಾರ್ಟ್ ಮಾಡ್ತೀರಾ ಕೆಲಸ ಅಂದರೆ ಎಂಟು ಕಾಲಕ್ಕೆ ಇಷ್ಟು ನಾನು ಮುಗಿಸಿರ್ಬೇಕು, ಎಂಟೂವರೆಗೆ ಇಷ್ಟು ಮುಗಿಸಿರ್ಬೇಕು. ಒಂದು ನಿಮಗೆ ಎನರ್ಜಿ ಇದ್ದರೆ ಟೈಮ್ ಸ್ಪ್ಯಾನ್ ಇಟ್ಕೊಳ್ಳಿ, ಟೈಮರ್ ಇಟ್ಕೊಳ್ಳಿ, ಕಾಲು ಗಂಟೆಯಲ್ಲಿ ನೀವು ಇಷ್ಟು ಮುಗಿಸ್ಬೇಕು ಅಂತ ಎನರ್ಜಿ ಇದ್ದರೆ. ಎನರ್ಜಿ ಇಲ್ಲ ಅಂದರೆ ಬರೀ ಕಾಲು ಗಂಟೆ ನಾನು ಮಾಡ್ತೀನಿ ಅಂತ ಇಟ್ಕೊಳ್ಳಿ, ಆಯಿತಾ? ಎರಡು ಡಿಫ್ರೆನ್ಸ್ ಇದೆ. ಈಗ ಡಿಫ್ರೆನ್ಸ್ ಏನು ಅಂದರೆ, ಎನರ್ಜಿ ಇದ್ದರೆ ಕಾಲು ಗಂಟೆಯಲ್ಲಿ ಕೆಲಸ ಮುಗಿಸ್ಬಿಡೋದು, ಪಾತ್ರೆ ತೊಳೆದು ಇಟ್ಬಿಡೋದು. ಇಲ್ಲ ನಿಮಗೆ ಎನರ್ಜಿ ಇಲ್ಲ ಅಂದರೆ ಕಾಲು ಗಂಟೆಯಲ್ಲಿ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಮಾಡಿ ಬರ್ತೀನಿ ಅಂತ ಅಂದ್ಕೊಳ್ಳೋದು. ಎರಡಕ್ಕೂ ತುಂಬ ಡಿಫ್ರೆನ್ಸ್ ಇದೆ, ಎರಡೂ ವರ್ಕ್ ಆಗುತ್ತೆ. ಏನೂ ಮಾಡದೆ ಕೂತ್ಕೊಳ್ಳೋ ಬದಲು something is better than nothing ಅನ್ನೋ ಬದಲು ಕಾಲು ಗಂಟೆಯಲ್ಲಿ ಏನೋ ಒಂದು ಕೆಲಸ ಮಾಡೋದು, ಮತ್ತೆ ಒಂದು ಐದು ನಿಮಿಷ ರಿಲ್ಯಾಕ್ಸ್ ಆಗೋದು. ಏಕೆಂದರೆ ನಾವು ಮನುಷ್ಯರು, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಮಿಷಿನಲ್ಲ. ತುಂಬ ಬೆಂಡೆತ್ಸ್ಬಿಡೋದು, ಕಂಟಿನ್ಯೂಸಾಗಿ ಕೆಲಸ ಮಾಡಿಬಿಡೋದು, ಆಮೇಲೆ ಒಂದೇ ಸತಿ ಒಂದು ಎರಡು ಅವರ್ ನಿದ್ದೆ ಮಾಡೋದು ಮಾಡೋ ಬದಲು ಒಂದು ಹದಿನೈದು ಇಪ್ಪತ್ತು ನಿಮಿಷ ಕೆಲಸ ಮಾಡು, ಒಂದು ಐದು ನಿಮಿಷ ರಿಲ್ಯಾಕ್ಸ್ ಮಾಡು, ಮತ್ತೆ ಕೆಲಸ ಮಾಡು, ರಿಲ್ಯಾಕ್ಸ್ ಮಾಡು. ಇಲ್ಲ ಟೂ ಅವರ್ಸ್ ಕೆಲಸ ಮಾಡ್ತೀರಾ, ಒಂದು ಅರ್ಧ ಗಂಟೆ ರಿಲ್ಯಾಕ್ಸ್ ಮಾಡಿದ್ರು ಕೂಡ ಎಲ್ಲದಕ್ಕೂ ಮ್ಯಾಟ್ರಾಗುತ್ತೆ. ಸೊ ಹೆಂಗೆ ನಾವು ಕೆಲಸನ ಡಿವೈಡ್ ಮಾಡ್ಕೋತೀವಿ, ನನ್ನ ಬಾಡಿ ಕಂಡೀಷನ್ ಹೇಗೆ, ಮನೆ ವಾತಾವರಣ ಹೇಗೆ, ಯಾವ ರೀತಿ ಸಿಚುವೇಶನ್ ಡಿಮ್ಯಾಂಡ್ ಮಾಡ್ತಾಯಿದೆ, ಕೆಲಸ ಆಗಲೇಬೇಕು ಅನ್ನಂಗಿದ್ರೆ ನೋಡಿ ಕಂಟಿನ್ಯೂಸ್ ಆಗಿ ನಿಮ್ಮ ಕೈಯಲ್ಲಿ ಆಗುತ್ತೆ ಅಂದರೆ ಮಾಡಿಬಿಡಿ, ಆಮೇಲೆ ರಿಲ್ಯಾಕ್ಸ್ ಮಾಡ್ಕೋಬೋದು. ಇಲ್ಲ ಅಂದರೆ ನಿಮಗೆ ಎನರ್ಜಿನೇ ಇಲ್ಲ ಅಂದರೆ ನಿಧಾನಕ್ಕೆ ಸ್ಪ್ಲಿಟ್ ಮಾಡ್ಕೊಳ್ಳಿ. ಒಂದು ದೊಡ್ಡ ಕೆಲಸ ಇದ್ದರೂ ಕೂಡ ಕೆಲವು ಸತಿ ನನ್ಗೆ ಹಾಗೇನೆ ಕ್ಲಾಸಸ್ ಏನಾದರೂ ಜಾಸ್ತಿ ಇದೆ ಅಂದರೆ, ಪಾತ್ರೆಗಳು ತೊಳೆಯೋದು ಜಾಸ್ತಿ ಇದೆ ಅಂದರೆ ಬೆನ್ನೋವು, ಲೋವರ್ ಬ್ಯಾಕ್ ಪೇನ್, ನನಗೆ ಸೆಕೆಂಡ್ ಸಿಸೇರಿಯನ್ ಬೇರೆ ಆಯಿತಾ, ಬೆನ್ನೋವು ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಒಂದು ಹತ್ತು ನಿಮಿಷ ಹನ್ನೆರಡು ನಿಮಿಷ ಪಾತ್ರೆ ತೊಳಿತೀನಿ, ಮತ್ತೆ ಹೋಗ್ಬಿಟ್ಟು ಸೋಫಾ ಮೇಲೆ ಒಂದು ಐದು ನಿಮಿಷ ರಿಲ್ಯಾಕ್ಸ್ ಆಗ್ತೀನಿ. ಇಲ್ಲ ಹಾಗೇ ತೊಳಿತಾ ನಿಂತ್ಕೋಬೇಕು ಅಂದರೆ ಸಿಕ್ಕಾಪಟ್ಟೆ ನೋವು ಜಾಸ್ತಿ ಆಗೋಗ್ಬಿಡುತ್ತೆ, ಆಮೇಲೆ ಏನೂ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ. ನೆಕ್ಸ್ಟ್ ಬಂದು ಇದು ಸ್ವಲ್ಪ ಕ್ಲಿಪ್ಪಿಂಗ್ಸು ಹಬ್ಬದ್ದು ಕೂಡ ಇದೆ, ಗೌರಿ ಗಣೇಶ ಹಬ್ಬದ್ದು. ಆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ಇಲ್ಲಿಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೇಳಿದ್ರಲ್ಲ, ಅದು ಎಷ್ಟೊಂದು ಜನ ಹೊಸ ಸಬ್ಸ್ಕ್ರೈಬರ್ಸ್ ಆ್ಯಡ್ ಆಗ್ತಾಯಿದ್ದಾರೆ. ಅವ್ರುಗಳು ಕೇಳೋದು ಯಾವ ರೀತಿ ಮಾಡ್ತೀರಾ, ಚಿತ್ರಾನ್ನ ಹೆಂಗೆ ಮಾಡ್ತಾರೆ, ಆಲೂಗಡ್ಡೆ ಫ್ರೈ ಹೆಂಗೆ ಮಾಡ್ತೀರಾ ಅಂತ ಕಮೆಂಟಲ್ಲಿ ಕೇಳ್ತಾನೆ ಇರ್ತೀರ. ಆಮೇಲೆ ಲಾಸ್ಟ್ ಗೌರಿ ಗಣೇಶದ ಹಬ್ಬದ ವ್ಲಾಗಿಗೆ ಎಷ್ಟು ಜನ ಕಮೆಂಟ್ ಮಾಡಿದ್ದೀರಾ ಅಂದರೆ, ಆಮೇಲೆ ತುಂಬ ಲೈಕ್ಸ್ ಬಂದಿದ್ದು ಅದಕ್ಕೇ, ರಂಗೋಲಿಗೆ ಎಷ್ಟು ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಅಂತ. ಡೆಫಿನೆಟ್ಲಿ ಇನ್ಕ್ಲೂಡ್ ಮಾಡ್ತೀನಪ್ಪ. ನನಗಂತೂ ನಾನು ಅದೇ ಹೇಳ್ತೀನಲ್ಲ, ಇಷ್ಟೆಲ್ಲ ವೀಡಿಯೋ ಶೂಟ್ ಮಾಡ್ತೀನ, ಆ ಕ್ಯಾಮ್ರಾ ಡೌನ್ ಆಗುತ್ತೆ, ಇಲ್ಲಾಂದರೆ ಏನೋ ಒಂದು ಪ್ರಾಬ್ಲಮ್ ಆಗೋಗುತ್ತೆ, ಆಮೇಲೆ ಆ ಟೈಮಿಂಗ್ ಸೆಟ್ ಆಗ್ತಾ ಇರಲ್ಲ, ಇಲ್ಲಾಂದರೆ ಮಳೆ ಬರ್ತಾ ಇರುತ್ತೆ, ಏನೋ ಒಂದು ಆಗ್ತಾ ಇರುತ್ತಲ್ವ. ಸೊ ಆ ರೀತಿ ರಂಗೋಲಿ ಶೂಟ್ ಮಾಡೋಕ್ಕಾಗ್ತಿಲ್ಲ, ನೆಕ್ಸ್ಟ್ ಇದ್ರಲ್ಲಿ ಹಾಕ್ತೀನಿ. ನೆಕ್ಸ್ಟ್ ನನಗೆ ತುಂಬ ಇಷ್ಟ ಆದ ಮೂಮೆಂಟ್ ಅಂದರೆ ನನ್ನ YouTube ಇನ್ಕಮಿಂದ ನಾನು ಇದನ್ನು ತೊಗೊಂಡಿದ್ದಿದ್ದು. ಎರಡು ಸ್ಟೀಲ್ ಕಡಾಯಿನ ತೊಗೊಂಡೆ. ನೀವೆಲ್ಲರಿಗೂ ಗೊತ್ತು, ನೀವು ಹಳೆ ಮನೇಲಿ ಹೇಳ್ತಾನೆ ಇದ್ರಿ ಅದನ್ನು ಫಸ್ಟು ಬಾಣಲಿನ ಚೇಂಜ್ ಮಾಡಿ ಬಾಣಲಿನ ಚೇಂಜ್ ಮಾಡಿ ಅಂತ. ನಾನು ಎಲ್ಲ ಪೇಷನ್ಸಿಂದ ಇದ್ದೆ, ಎಷ್ಟು ದಿನ ಓಡುತ್ತೋ ಅಷ್ಟು ದಿನ ಓಡಲಿ, ಎಲ್ಲ ಹೊಸ ಮನೆಗೆ ತೊಗೊಳ್ಳೋಣ ಅಂತ. ನೋಡ್ತಾ ಇದ್ದೀರಲ್ವ ನೋಡಿ, ಈಗ ನಾವು ಲೋನೆಲ್ಲ ಮಾಡಿದ್ದೀವಿ ಆಯಿತಾ. ನಿಮ್ಮ ಹತ್ರ ನೀವು ಒಂಥರ ವರ್ಚುವಲ್ ಫ್ಯಾಮಿಲಿ ಥರನೇ, ನಿಮ್ಮ ಹತ್ರ ಏನು ಸುಳ್ಳು ಹೇಳೋದು, ಎಲ್ಲ ಬಚ್ಚಿಡೋದು ಅಲ್ವಾ. ಲೋನ್ಗಳಿದ್ದಾಗ ನಾವು ಯಾವ ರೀತಿ, ಸುಮಾರು ಜನ ಎಲ್ಲರೂ ಲೋನ್ಗಳು ತೊಗೊಂಡೇ ಮನೆ ಕಟ್ಟೋದು, ತುಂಬ ಹೈಫೈ ಇದ್ದು ಏನೋ ಪ್ಯಾಟರ್ನಲ್ದು ಪಿತ್ರಾರ್ಜಿತ ಆಸ್ತಿಗಳಿದ್ದಾವೆ ಏನೋ ಇದ್ದರೆ ಲೋನ್ಗಳೆಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ. ಬಟ್ ನೈಂಟಿ ಪರ್ಸೆಂಟ್ ಲೋನ್ ತೆಗೆದೇ ಎಲ್ಲ ಅಸೆಟ್ಸ್ ಮಾಡ್ಕೊಳ್ಳೋದು, ಪ್ರಾಪರ್ಟಿ ಮಾಡ್ಕೊಳ್ಳೋದು ಪ್ರತಿಯೊಂದನ್ನು ಕೂಡ. ಆ ಥರ ಇದ್ದಾಗ ನಾವು ಏನೋ ಒಂದು ತೊಗೋಬೇಕು, ಖರ್ಚುಗಳನ್ನ ಮಾಡಬೇಕು, ಪ್ರತಿಯೊಂದು ಹೆಜ್ಜೆ ಇಡಬೇಕು ಅಂದರೆ ನೂರು ಸತಿ ಯೋಚನೆ ಮಾಡಬೇಕಾಗತ್ತೆ. ಇದನ್ನು ತೊಗೊಳ್ಳೋದ್ರಿಂದ ಒಂದು ನಮ್ಮ ಬೇಸಿಕ್ ನೀಡು, ಇನ್ನೊಂದು ನಮ್ಮ ವಾಂಟ್ಸು. ಇದೆಲ್ಲ ಈಗ ನಾನು ಏನು ತೊಗೊಂಡಿದ್ದೀನಲ್ಲ, ಈಗ ಒಂದು ಕಾಲದಲ್ಲಿ ವಾಂಟ್ ಆಗಿತ್ತು, ನನಗಿಷ್ಟ, ನಂಗೆ ಬೇಕಿತ್ತು ಅಂತ, ಈಗ ನೀಡಾಗೋಗಿದೆ. ಈಗ ಸ್ವಲ್ಪ ನನ್ನ ಕ್ವಾಲಿಟಿ ಆಫ್ ವೀಡಿಯೋ ಚೆನ್ನಾಗಿ ಮಾಡಿಸ್ಕೋಬೇಕು, ಜೊತೆಗೆ ಹೆಲ್ತು, ಅದಕ್ಕಿಂತ ವೀಡಿಯೋಗಿಂತ ತುಂಬ ಇಂಪಾರ್ಟೆಂಟ್ ಹೆಲ್ತು. ಸ್ಟೀಲಲ್ಲಿ ಮಾಡೋದು ಅಥವಾ ಒಳ್ಳೆ ಕಂಟೈನರಲ್ಲಿ ಅಡುಗೆ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಗ ನಾನು ಎಷ್ಟೋ ದಪ್ತಾ ಇದ್ದೆ, ಇರಲಿ ಹೊಸ ಮನೆಗೆ ಹೋದ್ಮೇಲೆ ತೊಗೊಳ್ಳೋಣ, ಎಲ್ಲ ಸೆಟಪ್ ಮಾಡ್ಕೊಳ್ಳೋಣ ಅಂತ. ಸೊ ಅದಕ್ಕೆ ಈಗ ಒಂದೊಂದೇ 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 ನಿಧಾನಕ್ಕೆ ತೊಗೊಳ್ತಾ ಹೋಗ್ತೀನಿ. ಸುಮಾರು ಜನ ಅಲ್ಲಿಗೂ ಕಮೆಂಟ್ ಮಾಡ್ತಿರ್ತಾರೆ, ಅದನ್ನು ಚೇಂಜ್ ಮಾಡಿ, ಇದನ್ನು ತೊಗೊಳ್ಳಿ, ಇದನ್ನು ತೊಗೊಳ್ಳಿ ಅಂತ. ನೀವು ಹೇಳೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟು. ಒಂದು ಮನೆ ಆರ್ಗನೈಸ್ಡ್ ಆಗಿರಬೇಕು, ತುಂಬ ಚೆನ್ನಾಗಿರಬೇಕು, ನೋಡೋಕ್ಕೆ ತುಂಬ ಬ್ಯೂಟಿಫುಲ್ಲಾಗಿ ಇರಬೇಕು ಅಂದರೆ ಎಷ್ಟೊಂದು ಆರ್ಗನೈಸರ್ಸ್ ಇರ್ತವೆ, ಅದನ್ನೆಲ್ಲ ತೊಗೋಬೋದು. ಬಟ್ ಅದೇ ಹೇಳ್ತೀವಲ್ವ, ಮನಿನೂ ಮ್ಯಾಟ್ರ್ ಆಗುತ್ತೆ. ಸೊ ನನ್ನ ಪ್ರಕಾರ ನಾನು ಏಕ್ದಮ್ ಎಲ್ಲ ಒಂದೇ ತೊಗೊಳ್ಳೋ ಬದಲು ತಿಂಗಳ ತಿಂಗಳ ಇಷ್ಟು ಇಷ್ಟು ಅಂತ ಹಾಕ್ಬೋದು. ಸೊ ಯೂಟ್ಯೂಬಿಂದನೂ ಸ್ವಲ್ಪ ಇನ್ಕಮ್ ಬರ್ತಾ ಇದೆ ಅಲ್ವಾ, ಎಷ್ಟು ಏನು ಅಂತ ಅದು ಹೇಳಂಗಿಲ್ಲ ಅಂತಾರೆ ಯೂಟ್ಯೂಬಲ್ಲೂ, ಬಟ್ ಒಂದು ಒಳ್ಳೆ ಅಮೌಂಟೇ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಕಷ್ಟಪಟ್ಟಿದ್ದಕ್ಕೂ ಒಂದು ಒಂದು ಏನು ಫ್ರೂಟ್ ಸಿಗ್ತಾ ಇದೆ ಅಂತ ಹೇಳ್ಬೋದು. ಸೊ ಅದರಿಂದ ಸ್ವಲ್ಪ ಈಗ ಸ್ಟಾರ್ಟಿಂಗಲ್ಲೇ ನೀವು ಏನಾದರೂ YouTube ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದರೆ ಸ್ಟಾರ್ಟಿಂಗಲ್ಲೇ ಇನ್ವೆಸ್ಟ್ ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ಏನೋ ಮಾನಿಟೈಸೇಷನ್ ಆಗ್ತಾಯಿದೆ, ಬರ್ತಾ ಬರ್ತಾ ಇಷ್ಟು ಅಮೌಂಟು ಇಷ್ಟು ಅಮೌಂಟು ಅಂತ ಬರ್ತಾ ಇದೆ ಅಂದಾಗ ನಿಮ್ಮ ವೀಡಿಯೋ ಕ್ವಾಲಿಟಿ ಏನಾದ್ರು ಎಷ್ಟು ಸುಮಾರು ಜನ YouTube ಸ್ಟಾರ್ಟ್ ಮಾಡಿರ್ತೀರಲ್ವ, ವೀಡಿಯೋ ಕ್ವಾಲಿಟಿನ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ಮತ್ತು ಪ್ರೆಸೆಂಟೇಷನ್ನ ಇಂಪ್ರೂವ್ ಮಾಡಿ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೆ ವರ್ಕ್ ಮಾಡ್ಕೋಬೋದು. ನಾನು ಅದೇ ಸ್ಟೆಪ್ನೇ ಫಾಲೋ ಮಾಡಿದ್ದಿದ್ದು. ಸ್ಟಾರ್ಟಿಂಗ್ ನನ್ನ ಹತ್ರ ಏನಿತ್ತು ಅದನ್ನೇ ಯೂಸ್ ಮಾಡ್ತಾಯಿದ್ದೆ, ಅದರ ಜೊತೆನೇ ವೀಡಿಯೋ ಮಾಡ್ತಾಯಿದ್ದೆ. ಹೋಗ್ತಾ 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 ನನ್ನ ವೀಡಿಯೋ ಕ್ವಾಲಿಟಿನೂ ಚೆನ್ನಾಗಾಗಬೇಕು, ನಾಲ್ಕು ಜನ ನೋಡೋರ್ಗೂ ಚೆನ್ನಾಗಿ ಅನ್ನಿಸ್ಬೇಕು ಅಂದರೆ ಸ್ವಲ್ಪ ಸ್ಟ್ಯಾಂಡರ್ಡ್, ಕೆಲಸದ ಸ್ಟ್ಯಾಂಡರ್ಡ್ನ ಇಂಪ್ರೂವ್ ಮಾಡ್ಕೋಬೇಕಾಗುತ್ತೆ. ಸೊ ಅದರಲ್ಲೆಲ್ಲ ನಮ್ಮ ಹಸ್ಬೆಂಡ್ ಸಪೋರ್ಟ್ ಮಾಡ್ತಾನೆ ಇರ್ತಾರೆ. ಅವ್ರು ಹೇಳ್ತಾ ಇರ್ತಾರೆ, ಇಂಪ್ರೂವ್ ಮಾಡ್ಕೊ, ಒಂದೇ ಥರ ಮಾಡೋಕ್ಕೆ ಹೋಗ್ಬೇಡ, day by day day by day ಯಾವ ಕೆಲಸದಲ್ಲ ಇಂಪ್ರೂವ್ ಮಾಡ್ಕೊಳ್ತಾನೆ ಇರಬೇಕು. ಸೊ ಅದಕ್ಕೆ ನಾನು ಅಂದ್ಕೊಂಡೆ ಅದು ತೊಗೊಬಿಡೋಣ ಅಂತ. ಇದ್ರ ಕಾಸ್ಟ್ ಬಂದು ಒಂದೊಂದು ಒಂದೂವರೆ ಕೆ ಜಿ, ಇನ್ನೊಂದು ಇದು ಒಂದು ಸಿ one K G six hundred grams ಇದೆ ಇದು. ಇನ್ನೊಂದು ಪ್ಯಾನ್ ಬಂದು one K G three hundred grams ಅಂತ ಆಯಿತಾ. ಸೊ ನಾವು ಏನಪ್ಪ ಅದು ಗೃಹ ಪ್ರವೇಶಕ್ಕೆ ಅಂತ ರಿಟರ್ನ್ ಗಿಫ್ಟ್ಸ್ನ ತಂದಿದ್ವಿ ಸ್ಟೀಲ್. ಅದು ಎಷ್ಟೊಂದು ಮಿಕ್ಕಿತ್ತು ಆಯಿತಾ, ಅದನ್ನು ಕೊಟ್ಟು ಅದರ ಮೇಲೆ ಟೂ ತೌಸಂಡ್ ಕೊಟ್ಟಿದ್ದಿತ್ತು. ಸೊ ಆಲ್ಮೋಸ್ಟು ಒಂದಕ್ಕೆ one thousand seven hundred two thousand ಅಂತ ಅಂದ್ಕೊಳ್ಳಿ. ಈಗ ಸ್ಟೀಲ್ ರೇಟ್ ತುಂಬಾ ಜಾಸ್ತಿ ಇದೆ, ಒಂದು ಟೂ ತೌಸಂಡ್ ಅಂತ ಅಂದ್ಕೊಳ್ಳಿ, ಇನ್ನೊಂದು ಎರಡರಿಂದ ಒಂದು ಫೋರ್ ತೌಸಂಡ್ ಅಂತ ಅಂದ್ಕೊಳ್ಳಿ. ಸೊ ಅಷ್ಟು ಕಾಸ್ಟ್ ಆಯಿತು, ಎಲ್ಲ ಹೋಲ್ಸಮ್ ಅಷ್ಟು ಕಾಸ್ಟ್ ಆಯಿತು. ಸೊ ಅದೇ ಹೇಳಿದ್ವಲ್ಲ, ಇದೊಂಥರ ಇದೊಂದು ಈ ಥರ ಇನ್ವೆಸ್ಟ್ ಮಾಡಿದ್ರೆ ನಾಲ್ಕು ಸಾವಿರ ಅಂತ ಇನ್ವೆಸ್ಟ್ ಮಾಡಿದ್ರು ಕೂಡ ಇದೊಂದು ಹತ್ತು ವರ್ಷ ಹದಿನೈದು ವರ್ಷ ಏನೂ ಮಾತಾಡೋಕ್ಕಾಗಲ್ಲ. ಎಷ್ಟು ಹೆವಿ ಇದೆ, ಜೊತೆಗೆ ತಿಕ್ ಬಾಟಮ್ ಇದೆ. ಒಂದು ಸತಿ ಈ ಥರನೇ ತೊಗೊಳಕ್ಕೆ ಹೋಗಿದ್ದೆ, ಸ್ಟೀಲ್ದು ಕಂಟೈನರ್ ತೊಗೊಳ್ಳೋಣ ಅಂತ. ಅದು ನನಗೆ ಎಷ್ಟು ಆರುನೂರು ಏಳ್ನೂರು ರೂಪಾಯಲ್ಲೇ ಸಿಕ್ಕಿತ್ತು. ಬಟ್ ಎಷ್ಟು ತಿನ್ನಿದೆ ಅಂದರೆ ಅದರಲ್ಲಿ ಎಣ್ಣೆ ಹಾಕಿದ್ರೆ ಸಿಡಿಯುತ್ತೆ, ಹೀಟನ್ನ ತಟ್ಕೊಳ್ಳಲ್ಲ. ಸೊ ಅದಕ್ಕೇ ನೀವು ನಿಧಾನಕ್ಕಾದರೂ ಪರವಾಗಿಲ್ಲ, ಸ್ವಲ್ಪ ಇನ್ವೆಸ್ಟ್ ಮಾಡಿ ಆಯಿತಾ, ಒಳ್ಳೆ ಕ್ವಾಲಿಟಿದು ತೊಗೊಳ್ಳಿ. ಲೇಟಾದರೂ ಪರವಾಗಿಲ್ಲ, ಸ್ವಲ್ಪ ದುಡ್ಡನ್ನು ಜಾಸ್ತಿ ಹಾಕಿನೇ ಕ್ವಾಲಿಟಿದು ಚೆನ್ನಾಗಿರೋದು ತೊಗೊಂಡ್ರೆ ನಿಮಗೆ ಅದು ಒಂದು ಹತ್ತು ವರ್ಷ ಹನ್ನೆರಡು ವರ್ಷ ಆರಾಮಾಗಿ ಇನ್ನೂ ಜಾಸ್ತಿನೇ, ಏನು ಬೇಕಾದ್ರೆ ಮೂವತ್ತು ವರ್ಷವೂ ಇರುತ್ತಾ ಅಂತ. ಏಕೆಂದರೆ ನಮ್ಮ ನಮ್ಮ ಅತ್ತೆದು ನಮ್ಮ ಅಮ್ಮಂದು ಎಷ್ಟು ವರ್ಷದ ಸಾಮಾನೆಲ್ಲ ಕೊಟ್ಟಿದ್ದಾರೆ ನನಗೆ ಆಯಿತಾ. ಅದು ಎಷ್ಟು ಮೂವತ್ತು ನಲ್ವತ್ತು ವರ್ಷದ ಸಾಮಾನುಗಳದು, ಏನೂ ಆಗಿಲ್ಲ. ಸೊ ಅದಕ್ಕೇ ಇದೊಂಥರ ನೀವು ಚಿನ್ನ ಬೆಳ್ಳಿ ಹೆಂಗೆ ತೊಗೋತೀರೋ ಸ್ಟೀಲ್ ಪಾತ್ರೆಗಳು ಅಷ್ಟೇ, ಅದು ಒಳ್ಳೆ ಕ್ವಾಲಿಟಿದು ತೊಗೋತೀರಾ ಅಂದರೆ ನಿಮ್ಗೆ ಎಷ್ಟೊಂದು ವರ್ಷ ನಿಮಗೆ ಏನೂ ತೊಗೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಆ ರೀತಿ ನಿಮಗೆ ಒಳ್ಳೆ ರೀತಿಯಲ್ಲೇ ಕೈ ಹಿಡಿತಾ ಇರುತ್ತೆ ಅದು, ಅಸೆಟ್ಸ್ ಪ್ರಾಪರ್ಟೀಸ್ ಥರನೇ ಅದು. ಸೊ ಅದಕ್ಕೆ ಏನೇ ತೊಗೊಂಡ್ರೂ ಕೂಡ ಗಟ್ಟಿ ಸಾಮಾನು, ಇದು ನಾನು ಕಲ್ತಿರೋದು ನಮ್ಮ ಅಪ್ಪನಿಂದ. ಏನೇ ತೊಗೊಂಡ್ರೂ ಕೂಡ ಒಂದು ಸ್ಪೂನ್ ತೊಗೊಂಡ್ರೂ ಕೂಡ ಪ್ರೆಸ್ ಮಾಡಿ ಮಾಡಿ ನೋಡೋದು ಎಷ್ಟು ಗಟ್ಟಿ ಇದೆ ಅದು ಅಂತ. ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಒಳ್ಳೆ ಕ್ವಾಲಿಟಿದು ಮಾಡಬೇಕು. ನೀವೇನೋ ಚೀಪಾಗಿ ಸಿಗುತ್ತೆ ಅಂತ ಕೆಟ್ಟ ಕ್ವಾಲಿಟಿದು ಮಾಡೋಕ್ಕೋದ್ರೆ ಅದು ನಿಮ್ಗೆ ಎರಡು ವರ್ಷಕ್ಕೆ ಮತ್ತೆ ಇನ್ನೊಂದು ತೊಗೋಬೇಕಾಗತ್ತೆ, ಇನ್ನೊಂದು ಎರಡು ವರ್ಷಕ್ಕೆ ಇನ್ನು. ಸೊ ಅದೆಲ್ಲ ದುಡ್ಡನ್ನು ಒಂದು ಸತಿ ಹಾಕಿ ಒಂದು ಒಳ್ಳೆ ಕ್ವಾಲಿಟಿ ತೊಗೊಂಡ್ರೆ ನಿಮಗೂ ತುಂಬ ವರ್ಷ ಅದನ್ನು ಇದು ಮಾಡ್ಕೋಬೋದು. ಸೊ ಒಂದು ನಾಲ್ಕು ಸಾವಿರ ಅಂತಲೇ ಹೇಳ್ಬೋದು. ಸೊ ಓಕೆ, ಇಷ್ಟು YOUTUBE ಕೊಡ್ತಾಯಿದೆ ಅಂದರೆ ಒಂದು ನಾಲ್ಕು ಸಾವಿರ ನಮ್ಮ ವೀಡಿಯೋಗೋಸ್ಕರ ಸ್ಪೆಂಡ್ ಮಾಡೋದು ಏನೂ ಪ್ರಾಬ್ಲಮ್ ಇಲ್ಲ. ಇನ್ನೂ ತೊಗೋತಾ ಇರಬೇಕು. ಯಾಕೆಂದರೆ ವರ್ಕ್ ಮಾಡ್ತಾಯಿದ್ದೀವಿ ಅಂದರೆ ನಾನು ಯೂಟ್ಯೂಬ್ನ ಪ್ರೊಫೆಷನ್ ಆಗಿ ಪಾರ್ಟ್ ಟೈಮ್ ಪ್ರೊಫೆಷನಾಗಿ ತೊಗೊಂಡಿರೋದ್ರಿಂದ ಏನೋ ಕಾಟಾಚಾರಕ್ಕೆ ವೀಡಿಯೋ ಮಾಡೋಕ್ಕಾಗಲ್ಲ. ಕರೆಕ್ಟಾಗಿ ಮಾಡಬೇಕು. ಏನಾದ್ರು ಕೆಲಸ ಮಾಡಿದ್ರೆ ಕರೆಕ್ಟಾಗಿ ಮಾಡೋಕ್ಕೆ ಹೋಗಬೇಕು. ಕಂಜೂಸ್ತನದಿಂದ ಇರೋದ್ರಲ್ಲೇ ಮಾಡೋದು ಅದೆಲ್ಲ ಮಾಡ್ತಾಯಿದ್ದೆ ನಾನು. ಇನ್ಫ್ಯಾಕ್ಟ್ ಹಳೆ ಮನೇಲಿ ಮಾಡ್ತಾಯಿದ್ದೆ. ಈಗ ಸ್ವಲ್ಪ ಸ್ಟ್ಯಾಂಡರ್ಡ್ ಆಫ್ ಜಾಸ್ತಿ ಮಾಡೋಣ ಅಂತ ಇದನ್ನು ತೊಗೊಂಡಿದ್ದು. ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಅದ್ರ ಜೊತೆ ವರ್ಕ್ ಮಾಡೋಕ್ಕೆ ಯಾರಿಗಾನ ಹೆಣ್ಮಕ್ಳಿಗಷ್ಟೇ ಅಲ್ವಾ, ಹೊಸದೇನಾದ್ರು ತೊಗೊಂಡಿದ್ದೀವಿ ಅಂದರೆ ಅದರಲ್ಲಿ ಅಡುಗೆ ಮಾಡೋವರೆಗೂ ಸಮಾಧಾನ ಇರೋಲ್ಲ. ಅದಕ್ಕೆ ಹಬ್ಬಕ್ಕೆ ಪ್ರಸಾದನೆ ಮಾಡೋಣ ಅಂತ ಸ್ವಲ್ಪ ಪುಳಿಯೋಗ ಇದೆ ಚಿತ್ರಾನ್ನನೇ ಮಾಡ್ತಾಯಿದ್ದೆ. ನಮ್ಮ ಮನೇಲಿ ಚಿತ್ರಾನ್ನ ಸಿಂಪಲ್ಲು, ಎಣ್ಣೆ, ಸಾಸಿವೆ, ಜೀರಿಗೆ, ಆಮೇಲೆ ಕಡಲೆ ಬೀಜ, ಕಟ್ ಮಾಡ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ಉಪ್ಪು, ನಿಂಬೆಹಣ್ಣು ಇಷ್ಟೇ ಹಾಕೋದು ಯಾವಾಗ್ಲೂ. ರೇರಾಗಿ ಈರುಳ್ಳಿ ಮತ್ತು ಮಸಾಲೆ ಚಿತ್ರಾನ್ನ ಎಲ್ಲ ರೇರ್ ಮಾಡ್ತಾಯಿರ್ತೀನಿ. ನಮ್ಮ ಮನೆಯವ್ರಿಗೆ ಇದೇ ಇಷ್ಟ, ಯಾವುದೇ ಚಿತ್ರಾನ್ನ ಮಾಡು ನಂಗೆ ಮೆಸೇಜ್ ಮಾಡೋದು, ಸಿಂಪಲಾಗಿರೋ ಚಿತ್ರಾನ್ನನೇ ಮಾಡು, ಅದೇ ಚೆನ್ನಾಗಿರುತ್ತೆ ಅಂತ. ಕೆಲವು ಸತಿ ಸಿಂಪಲೇ ತುಂಬ ಚೆನ್ನಾಗಿರುತ್ತೆ ಅನ್ನೋಕ್ಕೆ ಅದೇ ಎಕ್ಸಾಂಪಲ್ಲು. ಎಲ್ಲ ಏನೇನೋ ಮಾಡಿ ಹಾಕ್ತೀವಿ, ಅದು ಇನ್ನೂ ಚೆನ್ನಾಗಿರಲ್ಲ. ಸಿಂಪಲಾಗಿ ಒಂದು ನಾಲ್ಕು ಸಾಮಾನು ಹಾಕಿ ಅಡುಗೆ ಮಾಡಿರ್ತೀವಲ್ವ, ಅದು ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು, ಒಂದಾದ್ಮೇಲೊಂದು ಒಂದಾದ ಮೇಲೊಂದು ಕೆಲಸಗಳು ಬರ್ತಾನೇ ಇರ್ತವೆ. ಆಮೇಲೆ ಇನ್ನೊಂದು ಸುಮಾರು ಜನಕ್ಕೆ ಇಷ್ಟ ಆಗೋದು ಈ ಕೈ ಬಳೆಗಳು. ಎಷ್ಟು ಜನ ಹೇಳಿರ್ತೀರ ಅಂದರೆ ಕೈಗಳಿಗೆ ಬಳೆ ಹಾಕಿ ಬಳೆ ಹಾಕಿ ಅಂತ. ನನಗೆ ಅದೇನೋ ಅಭ್ಯಾಸನೇ ಇಲ್ಲ ಅದು. ನನಗೇನೋ ಕೈಯಲ್ಲಿ ಕಟ್ಟಾಕ್ದಂಗೆ ಆಗಿರುತ್ತೆ. ಆಮೇಲೆ ಗಾಜಿನ ಬಳೆ ಹಾಕ್ಬಿಟ್ಟು ಎಲ್ಲಿ ಒಡೆದೋಗುತ್ತೋ ಏನು ಕತೆನೋ, ಒಂದು ರೀಸನ್ಗೆ ಕೆಲಸ ಮಾಡೋಕ್ಕೇ ಒಂಥರ ಅನಿಸುತ್ತೆ. ಬಟ್ ನನಗೂ ಇಷ್ಟ, ನೋಡೋಕೆ ತುಂಬ ಚೆನ್ನಾಗಿರುತ್ತೆ. ಕೆಲವ್ರಿಗೆಲ್ಲ ಇವತ್ತು ಖುಷಿಯಾಗಿರುತ್ತೆ ಕೈ ತುಂಬ, ಎಸ್ಪೆಷಲಿ ನಮ್ಮ ಅಮ್ಮಂಗೆ ಖುಷಿಯಾಗಿರುತ್ತೆ. ಅವ್ರಿಗೆ ಹೇಳೋದವ್ರು ಎಷ್ಟು ಹೇಳ್ತಿರ್ತಾರೆ ಅಂದರೆ ಕೈಗೆ ಬಳೆಗಳು ಹಾಕು ಅಂತ. ಆಮೇಲೆ ಹೇಳಿ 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 ನನಗೆ ಇನ್ಫ್ಯಾಕ್ಟ್ ಕೆಲಸ ಮಾಡೋಕ್ಕೆ ಆಗಲ್ಲ. ಅದು ಕೈ ತುಂಬ ಏನೋ ಇರುತ್ತಲ್ವ, ಕೆಲವ್ರಿಗೆಲ್ಲ ಅಭ್ಯಾಸ ಆಗೋಗಿರುತ್ತೆ. ನಮ್ಮ ಹಸ್ಬೆಂಡ್ ಕಡೆಯವರೆಲ್ಲರೂ ಅಷ್ಟೇ, ನಮ್ಮಮ್ಮನೂ ಅಷ್ಟೇ, ಕೈ ತುಂಬ ಬಳೆ ಹಾಕ್ತಾರೆ. ಅವರೆಲ್ಲ ಎಷ್ಟು ಚೆನ್ನಾಗಿ ಅಡುಗೆ ಕೆಲಸಗಳು ಮಾಡ್ತಾರೆ, ಇಲ್ಲ ಅಂತಲ್ಲ. ಅದೆಲ್ಲ ನೆಪಗಳು ನನಗೆ ಗೊತ್ತು ಅದು. ನಾನೂ ಅಭ್ಯಾಸ ಮಾಡಿಕೊಂಡ್ರೆ ಆಗುತ್ತೆ. ಬಟ್ ಸದ್ಯಕ್ಕೆ ಆ ಥರ ಹಬ್ಬ ಅಲ್ವಾ, ಅದಕ್ಕೆ ಹಾಕ್ಕೊಂಡಿದ್ದೆ. ನೋಡೋಣ, ಇನ್ಮೇಲನ್ನ ಕೈ ತುಂಬ ಬಳೆಗಳನ್ನ ಹಾಕ್ಕೊಂಡು ಕೆಲಸ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ದಿನ ಮಾಡ್ತೀನೋ ಗೊತ್ತಿಲ್ಲ, ಬಟ್ ಟ್ರೈ ಮಾಡಬೇಕಲ್ವ, ಏನೇ ಒಂದು ಕಲಿತಾ ಹೋಗಬೇಕಲ್ಲ. ನೆಕ್ಸ್ಟ್ ಹೇಳಿದ್ನಲ್ಲ, ನನಗೆ ತಲೆ ಕೆಡ್ತಾ ಇದ್ದಿದ್ದು ಅಂದರೆ ನಮ್ಮ ಮನೆ ಅಡುಗೆ ಮನೆ ಸಾಮಾನುಗಳು. ಅಷ್ಟೊಂದು ಪಾತ್ರೆಗಳಿದ್ದಾವೆ ಅಂದರೆ ಅಷ್ಟನ್ನು ಯೂಸ್ ಮಾಡ್ತಾನೇ ಇರ್ತೀವಿ. ಪಾತ್ರೆಗಳು ಅಷ್ಟೊಂದು ಬೀಳ್ತಾ ಇದೆ. ಯಾರೋ ಒಬ್ರು ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದರು ಇನ್ಫ್ಯಾಕ್ಟ್, ಈ ಥರ ಮಾಡ್ಕೊಳ್ಳಿ, ಎತ್ತಿಟ್ಬಿಡಿ ಎಲ್ಲನೂ, ಪಾತ್ರೆಗಳು ಕಡಿಮೆ ಆಗುತ್ತೆ, ಇದ್ದಷ್ಟು ಜಾಸ್ತಿ ಪಾತ್ರೆಗಳಾಗುತ್ತೆ ಅಂತ. ಈವನ್ ಸುಮಾರು ಜನ ಹೇಳ್ತಾಯಿದ್ರು, ಕಮೆಂಟ್ ಮಾಡಿ ಹೇಳ್ತಾಯಿದ್ರು. ಅದಕ್ಕೆ ನಾನು ಫಸ್ಟು ಈ ಹಬ್ಬಕ್ಕೆ ಅದೇ ಕೆಲಸ ಮಾಡಿದ್ದಿದ್ದು, ಯಾವುದ್ಯಾವ್ದು ಬೇಡ, ಎಲ್ಲ ಚೆನ್ನಾಗಿರೋ ಸಾಮಾನು. ನೀವು ನಂಬಲ್ಲ, ಒಂದು ನಮ್ಮನೇಲಿ ಒಂದು ಐವತ್ತು ಪ್ಲೇಟ್ಗಳಿದ್ದಾವೆ. ಅಷ್ಟು ಪ್ಲೇಟ್ ಇದ್ದರೂ ಕೂಡ ನಾವು ಕೆಳಗಡೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಎಲ್ಲ ರಿಲೇಟಿವ್ಸ್ ಏನಾದ್ರು ಬಂದಾಗ ಬೇಕಾಗತ್ತೆ. ಆಮೇಲೆ ಮುಂದೆ ನನ್ನ ಮಕ್ಕಳು ಮದುವೆಯಾಗಿ ಹೋಗ್ಬೇಕಾದ್ರೆ ಕೊಟ್ಟು ಕಳ್ಸೋಕ್ಕೆಲ್ಲ ಆಗುತ್ತೆ. ಹೊಸ ಹೊಸ ಪ್ಲೇಟ್ಗಳು, ಸ್ಟೀಲ್ ಏನೂ ಆಗಲ್ಲ. ಸೊ ಅದಕ್ಕೇ ಸುಮ್ಮನೆ ಯಾರಿಗೋ ಏನೋ ನೋಡ್ತೀನಿ, ಮುಂದೆ ಏನಾದರೂ ಡೊನೇಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಸುಮಾರು ಜನ ನನಗೆ ಗೊತ್ತಿರೋರು ತುಂಬ ಬಡವರಿದ್ದಾರೆ, ಅವರು ಕೊಟ್ಟರು ಪ್ಲಾಸ್ಟಿಕ್ಕು ಅದು ಇದು ಏನಾದರೂ ಕೊಟ್ರೂ ಯೂಸ್ ಆಗುತ್ತೆ. ಸ್ಟೀಲು ಕೆಲವು ಸತಿ ಬೇಕು ಅಂದರೆ ತುಂಬ ಬಡವರು ಇರೋದು, ಕೊಟ್ಟರು ಕೊಡ್ತೀನಿ ನಾನು. ಇಲ್ಲ ಕೆಲವು ಇಟ್ಟರೆ ಹೊಸದೆಲ್ಲ ಸೆಟ್ ಸೆಟ್ಟು ಹಾಗೇ ಇದೆ, ಏನೋ ಒಂದು ಗಿಫ್ಟ್ ಬಂದಿದ್ದಿದ್ದು ತೊಗೊಂಡಿದ್ದಂತ ಯಾವುದೂ ಇಲ್ಲ, ಹೊಸದು ಏನೂ ಇಲ್ಲ, ಗಿಫ್ಟ್ ಬಂದಿದ್ದಿದ್ದೇ ಜಾಸ್ತಿ, ಅದೆಲ್ಲ ಹಾಗೇ ಇದೆ. ಮತ್ತು ಕಂಪ್ನಿಯಿಂದ ಬರ್ತಾ ಇರುತ್ತೆ ಗಿಫ್ಟ್ಗಳು, ಅದನ್ನೆಲ್ಲ ಎತ್ತಿಟ್ಟು ಮಕ್ಳಿಗೆ ಬೇಕಾಗುತ್ತೆ ಅಂತ ಎತ್ತಿಟ್ಟಿದ್ದೀನಿ. ನೋಡೋಣ ಹೆಂಗೆ ಹೆಂಗಾಗುತ್ತೆ ಅಂತ ಸದ್ಯಕ್ಕೆ ಎತ್ತಿಟ್ಬಿಟ್ಟಿದ್ದೀನಿ. ಅದು ಮೇನು, ಮನೇಲಿ ನೀವೇನಾದರೂ ಅನ್ಕೋತಾ ಇದ್ದೀರಾ ಅಂದರೆ ನನಗೆ ಕೊಡಬೇಕಾ ಬಿಸಾಕಬೇಕಾ ಈ ಥರ ಎಲ್ಲ ಡೌಟ್ ಇದೆ ಅಂದರೆ ಫಸ್ಟು ಎತ್ತಿಟ್ಬಿಡಿ ಆಯಿತಾ. ಮೇಲೆ ಎತ್ತಿಟ್ಟಾದಮೇಲೆ ನೋಡಿ, ನೀವು ಒಂದು ಆರು ತಿಂಗಳು ಒಂದು ವರ್ಷ ಯೂಸ್ ಮಾಡ್ತಾನೇ ಇಲ್ಲ ಅಂದರೆ ಆಮೇಲೆ ಥಿಂಕ್ ಮಾಡಿ. ಅದು ಬಿಸಾಕ್, ಕೆಲವು ವಸ್ತುಗಳೆಲ್ಲ ಬಿಸಾಕ್ಬಿಟ್ಟೆ, ಗುಜ್ರಿಗೆ ಹಾಕ್ಬಿಟ್ಟೆ. ಕೆಲವು ಇಲ್ಲೇ ಬಡವರು, ತುಂಬ ಬಡವರಿದ್ದಾರೆ, ಆಲ್ರೆಡಿ ಕೊಟ್ಬಿಟ್ಟಿದ್ದೀನಿ, ಎಷ್ಟೊಂದು ಕೊಟ್ಬಿಟ್ಟಿದ್ದೀನಿ. ಜೊತೆಗೆ ಈಗೆಲ್ಲ ಎತ್ತಿಟ್ಟಿದ್ದೀನಿ. ಕೆಲವು ಎಲ್ಲ ತುಂಬ ಕ್ವಾಲಿಟಿ ಚೆನ್ನಾಗಿದೆ ಅಂದರೆ ನೋಡೋಣ, ಹೀಗೆ ಸೆಟ್ಟೆಲ್ಲ ಹಾಗೆ ನನ್ನ ಮಕ್ಳಿಗೆ ಸಾಗಿಸ್ಬಿಡೋಣ ಅಂತ ಎಲ್ಲ ಎತ್ತಿಟ್ಬಿಟ್ಟಿದ್ದೀನಿ. ನೋಡೋಣ, ಈಗ ಇದು ನಂಬಲ್ಲ, ಕೆಲವು ಸಾಮಾನೆಲ್ಲ ನಲ್ವತ್ತೈವತ್ತು ವರ್ಷದ್ದು ಏನಾಗಿದೆ, ತುಂಬ ಚೆನ್ನಾಗಿದೆ. ಅದಕ್ಕೆ ಆ ರೀತಿ ಎಲ್ಲ ಮೇಲೆ ಎತ್ತಿಟ್ಬಿಟ್ಟಿದ್ದೀನಿ. ಆಮೇಲೆ ಮೂಟೆ ಕಟ್ಟಿಲ್ಲ, ಇಲ್ಲಿ ಜಿಡ್ಡೇನು ಬರಲ್ವ, ಮೂಟೆ ಏನಕ್ಕೆ ಕಟ್ಟಿಲ್ಲ ಅಂದರೆ ಯಾವ ಮೂಟೆಯಲ್ಲಿ ಏನಿದೆ ಅಂತಲೇ ತಲೆ ಕೆಟ್ಟೋಗುತ್ತೆ. ಅದಕ್ಕೆ ನಾನೇನು ಮಾಡಿದೆ ಅಂದರೆ ಡೈರೆಕ್ಟಾಗಿ ಈಗ ಕೆಳಗಡೆ ಸ್ಲ್ಯಾಬಲ್ಲಿ ಜೋಡಿಸೋ ಬದಲು ಮೇಲಿನ ಸ್ಲ್ಯಾಬಲ್ಲಿ ಜೋಡಿಸಿದ್ದೀನಿ. ಆಮೇಲೆ ಬರ್ಕೊಂಡಿದ್ದೀನಿ ಯಾವ ಯಾವ ಕಬೋರ್ಡಲ್ಲಿ ಏನೇನಿದೆ ಅಂತ ನೀಟಾಗಿ, ಅದು ಸ್ಟಿಕ್ ನೋಟ್ ಬರುತ್ತಲ್ಲ ಅದರಲ್ಲಿ ನೀಟಾಗಿ ಏನೇನಿದೆ ಅಂತ ಬರ್ಕೊಂಡಿದ್ದೀನಿ. ಚಕ್ಕುಲಿ ಒರಳು ಅದೆಲ್ಲ ರೇರ್ ಯೂಸ್ ಮಾಡೋದು ನಾನು, ಒಂದು ಮೂರು ತಿಂಗ್ಳಿಗೆ ನಾಲ್ಕು ತಿಂಗ್ಳಿಗೆ ಒಂದು ಸತಿ ಯೂಸ್ ಮಾಡಿದ್ರೆ ಜಾಸ್ತಿ ಅದನ್ನು. ಸೊ ಎಲ್ಲ ಇಟ್ಕೊಂಡು ಕ್ಲಟರ್ ಮಾಡ್ಕೊಂಡು ಈಗ ಕಬೋರ್ಡ್ ಎಷ್ಟು ನೀಟಾಗಿದೆ ಗೊತ್ತಾ, ಏನು ಬೇಕೋ ಅಷ್ಟು ಮಾತ್ರ ಇದೆ, ಪಾತ್ರೆಗಳು ಅಷ್ಟೊಂದು ಬೀಳಲ್ಲ. ಏನಕ್ಕೆ ಬೀಳಲ್ಲ ಅಂದರೆ ಈಗ ಒಂದು ಪ್ಲೇಟ್ ಬೇಕು ಅಂತ ತಿಳ್ಕೊಳ್ಳಿ, ಅದನ್ನು ಸಿಂಕಲ್ಲಿದ್ದರೆ ಇನ್ನೊಂದು ಪ್ಲೇಟ್ ಇಲ್ಲ ಅಂದರೆ ಅದನ್ನು ತೊಳ್ಕೊಂಡು ಯೂಸ್ ಮಾಡ್ತೀವಿ. ಅದೇ ಪ್ಲೇಟ್ಗಳು ಒಂದು ಹತ್ತಿದ್ದಾವೆ ಅಂದರೆ ಹತ್ತು ಯೂಸ್ ಮಾಡ್ತಾ ಇರ್ತೀವಿ, ಸಿಂಕಲ್ಲಿ ಪಾತ್ರೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ಮಾಡ್ತಾಯಿದ್ದೆ. ನೆಕ್ಸ್ಟ್ Energy drain ಮಾಡೋ ನಾಲ್ಕು ಯಾವ್ದು ಯಾವುದು ಅಂದರೆ over thinking, phone, negative thinking ಮತ್ತು ಪರ್ಫೆಕ್ಟಾಗಿ ನಾನು ಲೈಫ್ನ ಲೀಡ್ ಮಾಡ್ಕೋಬೇಕು ಅಂತ ಅಂದ್ಕೊಳ್ಳೋದು. ಫೋನ್ ಇಟ್ಕೊಂಡು ನೋಡ್ತಾ ಇದ್ದರೆ ಎಷ್ಟು ವರ್ಸ್ಟ್ ಕೆಲಸ ಅಂದರೆ ಯಾವ ಕೆಲಸನೂ ಮಾಡಲ್ಲ. ಆಮೇಲೆ ನಮಗೆ ಏನೋ ಎನರ್ಜಿ ಕಳ್ಕೊಂಡಂಗೆ ಆಗ್ತಿರುತ್ತೆ. ಇಡೀ ದಿನ ಏನು ಪ್ರೊಡಕ್ಟಿವಿನೂ ಪ್ರೊಡಕ್ಟಿವಿಟಿನೂ ಇರಲ್ಲ. ಆರಾಮಾಗಿ ಒಂದು ಕಡೆ ಮೈನ ಜಿಡ್ಡು ಮಾಡಿಕೊಂಡು ನೋಡ್ತಾ ಇರಬೇಕು ಅಂದರೆ ಫೋನು ಬೆಸ್ಟ್ ಅಂತ ಹೇಳ್ಬೋದು. ಸೊ ನೀವು ಯೋಚನೆ ಮಾಡ್ಕೋಬೆ ಡಿಸೈಡ್ ಮಾಡಿ, ಯೋಚನೆ ಮಾಡಿ, ನನಗೆ ಎನರ್ಜಿ ಮೇಂಟೈನ್ ಮಾಡ್ಕೋಬೇಕು, ಇಡೀ ದಿನ ಪ್ರೊಡಕ್ಟಿವ್ ಆಗಿರಬೇಕು ಅಂದರೆ ಫೋನನ್ನು ಎಷ್ಟು ಯೂಸ್ ಮಾಡ್ಕೋಬೇಕು ಅಷ್ಟನ್ನು ಯೂಸ್ ಮಾಡ್ಕೋಬೇಕು. ನಮ್ಮ ಹಸ್ಬೆಂಡ್ ನಿನ್ನೆ ಹೇಳ್ತಾಯಿದ್ರು, ಕರೆಕ್ಟಾಗಿ ಫೋನ್ನ ಯೂಸ್ ಮಾಡಿದ್ರೆ ಅದು ನಮ್ಮ ಲೈಫ್ನೇ ಚೇಂಜ್ ಮಾಡುತ್ತೆ, ಅಷ್ಟು ಒಳ್ಳೆ ಇನ್ಫಾರ್ಮೇಷನ್ಸ್ ಇದೆ, ಅಷ್ಟು ಒಳ್ಳೆ ಕಂಟೆಂಟ್ ಇದೆ.
ನಾನು ಅಷ್ಟೇ, ಈಗ ಎಜುಕೇಷನ್ ಪರ್ಪಸ್ಗೆ ಮಕ್ಕಳು ಅಷ್ಟೇ ಎಷ್ಟು ನೋಡ್ತಾರೆ ಗೊತ್ತಾ ಫೋನ್ನ, ಅವಳ ನಾಲೆಜ್ ಎಷ್ಟು ಜೆ ಜಾಸ್ತಿ ಆಗುತ್ತೆ, ನಮ್ಗಳ ನಾಲೆಜ್ ಎಷ್ಟು ಜೆ ಜಾಸ್ತಿ ಆಗುತ್ತೆ. ಸೊ ಆ ಥರ ಯೂಸ್ ಮಾಡಿಕೊಂಡ್ರೆ ಬೆಸ್ಟು. ತುಂಬ ವೇಸ್ಟಾಗಿ ಯೂಸ್ ಮಾಡ್ತೀವಲ್ವ, ಅದು Energy drain ಮಾಡುತ್ತೆ. ಸೆಕೆಂಡ್ ಬಂದು ಓವರ್ ಥಿಂಕಿಂಗ್. ನಾನು ಎಲ್ಲ ತುಂಬ ಪರ್ಫೆಕ್ಟಾಗಿರಬೇಕು, ಆಮೇಲೆ ಫ್ಯೂಚರ್ ಏನಾಗೋಗುತ್ತೋ, ನಾನು ನನ್ನ ಲೈಫ್ ಏನಾಗೋಗುತ್ತೋ, ಆಮೇಲೆ ಏನಾದ್ರು ಸೋತ್ಬಿಟ್ರೆ, ನಾನು ಏನಾದರೂ ಅನ್ಎಕ್ಸ್ಪೆಕ್ಟೆಡ್ ಪ್ರಾಬ್ಲಮ್ಸ್ ಬಂದುಬಿಟ್ರೆ ಎಲ್ಲರದ್ದು ಮೆಚ್ಚುಗೆ ಬ ಬಯಸೋದು, ಅವ್ರೇನು ಅನ್ಕೋತಾರೋ ಇವ್ರೇನು ಅನ್ಕೋತಾರೋ, ಈ ಥರ ಎಲ್ಲ ಯೋಚನೆ ಮಾಡಿ ಮಾಡಿನೇ ನಮ್ಮಲ್ಲಿ ಇರುವಂಥ ಎನರ್ಜಿನ ಹಾಳು ಮಾಡ್ಕೋತಾ ಇರ್ತೀವಿ. ಇನ್ನೊಂದು ನೆಗೆಟಿವ್ ಥಿಂಕಿಂಗ್, ಒಂಥರ ನನ್ನ ಲೈಫ್ ಹಾಗಿರಬೇಕಿತ್ತು, ಈ ಥರ ಆಗೋಗಿದೆ. ಎಲ್ಲರ ಲೈಫು ಯಾರ್ದು ಪರ್ಫೆಕ್ಟ್ ಇಲ್ಲ, ಎಲ್ಲರ ಲೈಫಲ್ಲೂ ಪ್ರಾಬ್ಲಮ್ಸ್ ಒಂದಲ್ಲ ಒಂದು ಇದ್ದೇ ಇರುತ್ತೆ ಆಯಿತಾ. ಬಟ್ ನಾವೇನೆ ಎಷ್ಟು ಯೋಚನೆ ಮಾಡಿಕೊಂಡು ಅಯ್ಯೋ ಅವ್ರ ಲೈಫ್ ಚೆನ್ನಾಗಿದೆ ಕಂಪೇರ್ ಮಾಡಿಕೊಂಡು ಲೈಫ್ನ ಹಾಳು ಮಾಡ್ಕೊಳ್ಳೋದು, ಇದೆಲ್ಲ ಏನು ಮಾಡುತ್ತೆ, ಇರೋ ಎನರ್ಜಿನ ಹಾಳು ಮಾಡ್ಕೋತೀವಿ, ಕೆಲಸ ಮಾಡೋಕ್ಕೆ ಟೈಮ್ ಆಗೋಲ್ಲ. ಸೊ ಕೆಲಸ ಮಾಡೋಕ್ಕಾಗ್ತಿಲ್ಲ, ತಲೆ ಓಡ್ತಿಲ್ಲ, ಸುಸ್ತಾಗ್ತಾಯಿದೆ, ಈ ಥರದ್ದೆಲ್ಲ ಅನ್ನೋದು. ಅದ್ರ ಬದಲಾಗಿ ಇದನ್ನೆಲ್ಲ ನಾವು ಚೇಂಜ್ ಮಾಡ್ಕೊಳ್ತಾನೆ ಹೋಗಬೇಕು. ರಾತ್ರೋರಾತ್ರಿ ಚೇಂಜ್ ಆಗೋಲ್ಲ ಫ್ರೆಂಡ್ಸ್, ನಿಧಾನಕ್ಕೆ ಚೇಂಜ್ ಮಾಡ್ಕೋಬೇಕು. ನಿಮ್ಮ ಥಾಟ್ಸ್ನ ಕಂಟ್ರೋಲ್ ಮಾಡ್ಕೋಬೇಕು. ಫಸ್ಟು ಅಬ್ಸರ್ವ್ ಮಾಡಬೇಕು, ಯಾಕೆ ಹುಚ್ಚುಚ್ಚು ಯೋಚನೆಗಳು ಬರ್ತಾಯಿದೆ. ಹುಚ್ಚುತನನೇ ಅದು. ಸ್ಟಾರ್ಟಿಂಗ್ ಅನಿಸುತ್ತೆ, ಅಯ್ಯೋ ಎಷ್ಟು ಕೆಟ್ಟದಾಗಿ ಯೋಚನೆ, ಅಬ್ಸರ್ವ್ ಮಾಡಿದ್ರೆ ಆಗ ಅನ್ಸುತ್ತೆ ನಮಗೆ ಗೊತ್ತಾಗುತ್ತೆ ಎಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ತಾಯಿದ್ದೀನಿ ನಾನು, ಇಷ್ಟೊಂದೆಲ್ಲ ಬೇಕು, ಅದೇನೋ ಅಷ್ಟೊಂದು ನಮ್ಮ ಲೈಫಲ್ಲಿ ಪ್ರಾಬ್ಲಮ್ಮೇ ಆಗಿರಲ್ಲ. ಪ್ರಾಬ್ಲಮ್ ಬಂದಿದ್ದರೂ ಕೂಡ ಅದರ ಸೊಲ್ಯೂಷನ್ ಬಗ್ಗೆ ಯೋಚನೆ ಮಾಡೋದು ಬಿಟ್ಟು ಹಿಂಗಾಗೋಯ್ತು, ಹೀಗೆ ಮಾತಾಡಿದ್ರು, ಅವ್ರು ಹಿಂಗಂದರು, ಇವ್ರು ಹಿಂಗಂದರು, ಅವ್ರು ಈ ಥರ ಬೆಳೀತಾ ಇದ್ದಾರೆ, ನಾನು ಇನ್ನೂ ಬೆಳಿಬೇಕು, ಅವ್ರೇನೋ ಸಾಧಿಸ್ಬಿಟ್ಟಿದ್ದಾರೆ, ನಾನು ಇನ್ನೂ ಏನೂ ಸಾಧಿಸಿಲ್ಲ, ತುಂಬ ನೆಗೆಟಿವ್ ಆಗಿ ನಮ್ಮ ಬಗ್ಗೆ ನಾವು ಮಾತಾಡ್ಕೊಳ್ಳೋದು, ಬೇರೆಯವ್ರನ್ನ ಮೆಚ್ಚಿಸೋಕೆ ಹೋಗೋದು, ಎಲ್ಲ ಒಂದು ಊಹೆ ಮಾಡ್ಕೊಳ್ಳೋದು, ನಮ್ಮ ಲೈ ಹೆಂಗಿರುತ್ತೋ ಮುಂದೆ, ಈ ಥರದ್ದೆಲ್ಲ ಅವರೇನಾದರೂ ಅಂದ್ಕೊಂಡ್ರೇನೋ ನನ್ನ ಬಗ್ಗೆ ಕೆಟ್ಟದಾಗಿ, ಈ ಥರದ್ದೆಲ್ಲ ಎನರ್ಜಿನ ಕಡಿಮೆ ಮಾಡ್ತಾ ಹೋಗ್ತಾ ಇರುತ್ತೆ. ನಾವು ಕರೆಕ್ಟಾಗಿ ಕೆಲಸ ಮಾಡ್ಕೊಳಕ್ಕೆ ಆಗ್ತಿರಲ್ಲ. ಸೊ ಈ ಪಾಯಿಂಟ್ಸ್ನ ತಲೇಲಿ ಇಟ್ಕೊಳ್ಳಿ, ಆದಷ್ಟು ಒಂದು ಪ್ರೊಡಕ್ಟಿವ್ ಕಡೆ ಮುಂದೆ ಹೋಗ್ತಾ ಹೋಗಿ, ನಿಮ್ಮ ಲೈಫ್ ಸ್ಟೈಲ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಹೋಗಿ, ಲೈಫ್ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾನೇನು ನನ್ನ ಬಗ್ಗೆ ಏನೋ ದೊಡ್ಡದಾಗಿ ಹೇಳ್ಕೊತೀನಿ ಅಲ್ಲ, ಇದಕ್ಕಿಂತ ತುಂಬ ಚೆನ್ನಾಗಿ ಲೈಫ್ನ ಲೀಡ್ ಮಾಡೋರು ಇರ್ತಾರೆ. ಪಾಸಿಟಿವ್ ಎಕ್ಸಾಂಪಲ್ಸ್ನ ನೋಡ್ತಾ ಇರಿ. ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಲೈಫ್ನ ಹೆಲ್ದಿಯಾಗೇ ಫಾಲೋ ಮಾಡ್ತಾಯಿರಿ. ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನಾನು ಚೆನ್ನಾಗೇ ರೆಡಿ ಆಗ್ತೀನಿ, ಯಾಕೆಂದರೆ ನನ್ನ ಸೆಲ್ಫ್ ಲವ್ ಅದು. ನಾನು ಒಬ್ಬರ ಮುಂದೆ ಪ್ರೆಸೆಂಟೇಬಲ್ ಆಗಿ ಕಾನ್ಫಿಡೆಂಟಾಗಿ ಆಗ ನೂರಾರು ಜನ ಮದ್ ಮುಂದೆ ಹೋಗ್ತಾ ಇರ್ತೀವಿ ಅಂದರೆ, ಮಕ್ಳ ಮುಂದೆ ಹೋಗ್ತೀವಿ ಅಂದರೆ ಎಷ್ಟು ಕಾನ್ಫಿಡೆನ್ಸ್ ಇರಬೇಕು. ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನನಗೋಸ್ಕರ ನಾನು ಟೈಮ್ ತೊಗೋತೀನಿ, ಚೆನ್ನಾಗೇ ರೆಡಿ ಆಗ್ತೀನಿ. ನನಗೆ ಮೇಕಪ್ ಮಾಡ್ಕೊಳ್ಳೋದು ಅಂದರೆ ಇಷ್ಟ, ಯಾಕೆಂದರೆ ಚೆನ್ನಾಗಿ ಕಾಣ್ಬೇಕು. ನಾವು ಮನೇಲಿದ್ದರೂ ಕೂಡ ಚೆನ್ನಾಗಿ ಕಾಣಬೇಕು, ಹೊರಗಡೆ ಹೋದರೂ ಕೂಡ ಚೆನ್ನಾಗಿ ಕಾಣಬೇಕು. ಒಳ್ಳೆ ಬಟ್ಟೆ ಹಾಕ್ಕೊಂಡಾಗ ನಿಮಗೆ ಬರುವಂಥ ಕಾನ್ಫಿಡೆನ್ಸೇ ಬೇರೆ. ಸೊ ಇವತ್ತೇ ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಳಿ, Energy drain ಮಾಡ್ಕೊಳ್ಳೋವಂಥ ಯಾವ ಥಾಟ್ಸ್ನು ಇಟ್ಕೋಬೇಡಿ. ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ ಮಾಡಿ, ಶೇರ್ ಮಾಡಿ, ಮತ್ತು ಪ್ಲೀಸ್ ಹೈ ಪಾಯಿಂಟ್ಸ್ನ ಕೊಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.